ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದಾವಕಾಲ ಸ್ಮರಣೀಯರು, ಮಹಾ ಮಾನವತವಾದಿಗಳು, ಸ್ತ್ರೀ ಕುಲದ ಉದ್ಧಾರಕರು, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದಂತಹ ದಯಾಗಣನಾದಂಥ ಕಲ್ಯಾಣದ ಬಸವ ತಂದೆಯನ್ನು ಸ್ಮರಿಸಿ, ಆ ದಿನಮಾನದಲ್ಲಿ BASAVANNAನವರ ಒಡಗೂಡಿ ಒಂದು ಮಹತ್ ಕಾರ್ಯದಲ್ಲಿ ಭಾಗಿಗಳಾಗಿ ಜೀವಾತ್ಮ ಪರಮಾತ್ಮನಾಗಬಲ್ಲ, ಮನುಷ್ಯ ತನ್ನ ಸತ್ಕಾರ್ಯಗಳಿಂದ ದೇವರಿಗಿಂತಲೂ ದೊಡ್ಡವನಾಗಬಲ್ಲ ಎಂಬುದನ್ನು ಸಾಧಿಸಿ ತೋರಿಸಿರುವಂತಹ 12ನೇ ಶತಮಾನದ ಬಸವಾದಿ ಶಿವಶರಣ ಶಿವಶರಣೀಯರನ್ನು ಸ್ಮರಣೆ ಮಾಡಿ, ಎಲ್ಲಿಗೆ ಹೋಗಿಬಿಟ್ರೆ ಹಿಂದಿನ ಸ್ವಾಮಿಗಳು 12ನೇ ಶತಮಾನ ಚನ್ನಬಸವಣ್ಣವ್ರು ಬಂದಿದ್ದರು, 3000 ಮಂದಿ ಜಂಗಮರು ಕರ್ಕೊಂಡ್ಬಂದಿದ್ರು, ಅವರ ಇದ್ದರು, ಅವ್ರಿಗೆ ನಾವು ಜಾಗ ಕೊಟ್ಟಿವಿ ಅಂದ್ರೆ ನಮ್ಮ ಜನರಂತ ಒಂದು ಹುಚ್ಚು ಕಲ್ಪನೆ ಏನಂದ್ರೆ ಶರಣರ್ಕಿಂತ ಹಿಂದಿದ್ವಿ ಅಂತ ತೋರಿಸ್ಕೋಬೇಕು ನಾವು. ಇದು ನಮ್ಮ ನಾಡಿನ ಕೆಲವು ಸ್ವಾಮಿಗಳಿಗೊಂದು ಭ್ರಮೆ ಅದು. ಶರಣರಕ್ಕಿಂತ ಹಿಂದಿದ್ವಿ ನಾವು, ಶರಣರಕ್ಕಿಂತ ಹಿಂದಿದ್ವಿ ಅಂದ್ರೇನು, ಶರಣರಿಗೆ ಜಾಗ ನಾವು ಕೊಟ್ಟವ್ರು ಅಂತ ಹೇಳ್ಕೊಬೇಕಾಗೈತಿ. ಅಂದ್ರೆ ಉದ್ದೇಶ ಏನು, ಅವ್ರಕ್ಕಿಂತ ಮೊದಲು ಈ ಧರ್ಮ ಇತ್ತು, ಬಸವಣ್ಣವ್ರು ಬರೋಕ್ಕಿಂತ ಪೂರ್ವದಲ್ಲಿ ಇದು ಇತ್ತು ಅಂತ ತೋರಿಸಿಕೊಳ್ಳಾಕ ಇವರೆಲ್ಲ ಎಲ್ಲೆಲ್ಲಿ ಹೋದ್ರಂದ್ರೆ ಕ್ರಿಸ್ತ ಶಕ 11ನೇ ಶತಮಾನಕ್ಕೆ ಹೋಕ್ಕಾರ. 11 ನಾವು 1000ದಾಗಿದ್ವಿ, 11ರಾಗಿದ್ವಿ ಅಂತ ಹೇಳ್ಕೊಂತಾರ. ಆದ್ರೆ ಇತಿಹಾಸ ಎಲ್ಲರ ಸುಳ್ಳು ಹೇಳಕ್ಕೆ ಸಾಧ್ಯ ಐತಿ? ಇತಿಹಾಸ ಹೇಳ್ತೈತಿ. ಬೊಂಬೆ ಗೆಜೆಟ್ಟಿನೊಳಗೆ ಇದೆಲ್ಲ ಐತಿ. 220 ವರ್ಷದ ಕಿತ್ತೂರು ಸಂಸ್ಥಾನ ಹಾಳಾತು. ಕಿತ್ತೂರು ಸಂಸ್ಥಾನ ಯಾವಾಗಲೂ ಕೂಡ ಹುಬ್ಬಳ್ಳಿಗೆ ನಡ್ಕೊಂಡಂಥದ್ದು ಪ್ರಭಾವಿ ಮಠ. ತನ್ನ ಅರಮನೆಯ ಕಂಬ ಗಿಂಬ ಆಸ್ತಿ ಗೀಸ್ತಿ ಎಲ್ಲ ಹುಬ್ಬಳ್ಳಿ 3000 ಮಠಕ್ಕೆ ಬಂತು. ಹುಬ್ಬಳ್ಳಿ 3000 ಮಠದವ್ರು ತೊಗೊಂಡ ಮೇಲೆ ಮುಂದೆ ಜಡೆ ಮತ್ತು ಹಾನಗಲಿಕ್ಕಿದ್ದಂಥ ಕುಮಾರ ಸಮಯ, ನೀವು ಶ್ರೀಮಂತರದಿರಿ ಮತ್ತು ಸಮಯಕ್ಕೆ ಮೂಲ ಪೀಠಕ್ಕೆ ಹೈಕಮಾಂಡ್ ಇರ್ಬೇಕಂದ್ರೆ ಸ್ವಲ್ಪ ಆಸ್ತಿ ಗೀಸ್ತಿ ಇರಬೇಕು, ನಿಮ್ಮಲ್ಲಿ ಐತಿ, ನೀವ ಕುಮಾರ ಸಮಯದ ಅಧಿಪತಿಗಳಾಗ್ರೆ ಅಂತ ಜಡೆದವರು ಹಾನಗಲ್ ಅವ್ರಿಗೆ ಬಿಟ್ಟು ಕೊಟ್ಟರು. ಹಾನಗಲ್ ಅವರು ಹುಬ್ಬಳ್ಳಿ 3000 ಮಠಕ್ಕೆ ಬಂತು. ವಿರಕ್ತ ಮಠಗಳಲ್ಲಿ ಹುಬ್ಬಳ್ಳಿ 3000 ಮಠ ಒಂದು ಪ್ರಮುಖ ಮಠ ಆಯಿತು. ಆದರೆ ಹುಬ್ಬಳ್ಳಿ 3000 ಮಠದ ಇತಿಹಾಸ 220 ವರ್ಷದ ಆಚೆಗೆ ಹೋಗಕ್ಕೆ ಸಾಧ್ಯ ಇಲ್ಲ. ಇದು ಇತಿಹಾಸ ನಾನು ಹೇಳೋದು. ಕಾರಣ ಇದನ್ನೆಲ್ಲವನ್ನು ಓದಬೇಕಾಗ್ತತೆ, ನಾವು ಅಧ್ಯಯನ ಮಾಡಬೇಕಾಗ್ತತಿ. ಆದರೆ ಇವತ್ತು ನಾವು ಇಲ್ಲಿ ಹೇಳ್ತೀವಿ, ನಾವು ಮೊದಲಿದ್ದೀವಿ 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 ಅಂತ ತಿಳ್ಕೊಳ್ಳೋಣ ಖರೆ. ಮೊದಲಿದ್ದವ್ರು ಏನು ಮಾಡಿದ್ರಿ ನೀವು ಕಿಸಾಮತಿನ ಕೇಳ್ಬೇಕಾಕತಿ ನಾವು. ಮೊದಲಿದ್ರಿ ಅಂತೀರಿ ನೀವು, ಎಲ್ಲ ಕಾಲದಾಗೂ ಇದ್ರಿ ಅಂತೀರಿ, ನಿಮ್ಮ ಇತಿಹಾಸನೇ ಇಲ್ಲ. ಕರ್ನಾಟಕ ದಾಟಿ ಮಹಾರಾಷ್ಟ್ರದ ಗಡಿಭಾಗ ದಾಟಿ ಹೋದ್ರೆ ನಿಮ್ಮನ್ನು ಯಾರು ಮಾತಾಡಿಸೋರು ದಿಕ್ಕಿಲ್ಲ. 2000 ವರ್ಷದಿಂದ ಹುಟ್ಟಿರ್ತಕ್ಕಂಥ ಕ್ರಿಶ್ಚಿಯನ್ ಧರ್ಮ ಪ್ರಪಂಚದಾಗ 230 ಕೋಟಿ ಆದ್ರೆ ಅವರು ನೋಡಿ, 230 ಕೋಟಿ ಆದ್ರು. 2600 ವರ್ಷಗಳಿಂದ ಹುಟ್ಟಿರ್ತಕ್ಕಂಥ ಬೌದ್ಧ ಧರ್ಮ ಇವತ್ತು China, Japan, Indonesia, Malaysia, Lanka, Burma, Myanmar ಎಲ್ಲ ಕಡೆ ಬೌದ್ಧ ಧರ್ಮಗಳು, ಎಲ್ಲ ಕಡೆ ಬೌದ್ಧ ಧರ್ಮ ಬೆಳೀತು. ಬೌದ್ಧ ಧರ್ಮನೂ ಬೆಳೀತು. ಸಾಗರದ ಆಚೆಗೆ ಬೌದ್ಧ ಧರ್ಮ ಬೆಳೀತು. ಕ್ರಿಶ್ಚಿಯನ್ ಧರ್ಮ ಸಾಗರ ದಾಟಿ ಇಚ್ಚಕ್ಕೆ ಬಂತು. 220 ಕೋಟಿ ಅದಾರ ಈಗ, 200 ಹೆಚ್ಚು ಕಡಿಮೆ ಕ್ರಿಶ್ಚಿಯನ್ರು. ಇನ್ನು 1200 ವರ್ಷಗಳಿಂದ ಹುಟ್ಟಿರ್ತಕ್ಕಂಥ ಇಸ್ಲಾಂ ಧರ್ಮ ಅದು ಕೂಡ ಪ್ರಪಂಚದಲ್ಲಿ 190 ಕೋಟಿ ಜನ ಅದಾರ ಅವರು. ಎಷ್ಟು ಅದಾರ? 190 ಕೋಟಿ ಅದಾರ ಅವರು. ಭಾಳ ದೂರದವರಲ್ಲ, ಅವರು ಇತ್ತಿತ್ತಲಾಗನ ಬುದ್ಧನ ನಂತರ ಇತ್ತಾಗನ ಯೇಸುನ ನಂತರ ಬಂದವರು.
ನಾವು 12ನೇ ಶತಮಾನದಾಗ ಅದೀವಿ, ಎಟ್ಟಿರ್ಬೇಕಟ್ಟು ಅದೀವಿ, ಏನು ಹೆಚ್ಚು ಕಡಿಮೆ ಇಲ್ಲ ಕರೆ. ಮೊದಲಿದ್ದು ನಿಂತಿರಲ್ಲ, ಮತ್ತು ಮೊದಲಿದ್ದವ್ರು ಏನು ಮಾಡಿದ್ರಿ ನೀವು? ಕೃತಾಯುಗದಾಗಿದ್ರಿ, ತ್ರೇತಾಯುಗದಾಗಿದ್ರಿ, ದ್ವಾಪಾರದಾಗಿದ್ರಿ, ಕಲಿಯುಗದಾಗಿದ್ರಿ. ಲಂಕಾಕ್ಕೆ ಹೋಗಿ ವಿಭೀಷಣನ ಮೇರೆಗೆ 3 ಕೋಟಿ ಲಿಂಗ ಸ್ಥಾಪನೆ ಮಾಡಿದ್ರಿ. ಮತ್ತು 3 ಕೋಟಿ ಲಿಂಗ ಸ್ಥಾಪನೆ ಮಾಡಿದ್ರು ಮತ್ತು ಕೊಳ್ಳಾಗ ಯಾಕೆ ಇಷ್ಟು ಲಿಂಗ ಕಟ್ಕೊಂಡ್ರಿ? ಅವನ ಮಾಡ್ಕೊತ ಹೋಗ್ಬೇಕಾಗಿತ್ತು. ಇದನ್ನು ಯಾರು ಇವತ್ತಿಗೂ ಇತಿಹಾಸ ಗಮನಿಸಕ್ಕವಲ್ರು. ಅದು ಒಂದು, ಇದು ಒಂದು, ಅದು ಒಂದು, ಇದು ಹ್ಯಾಂಗೆ ಒಂದಾಕತ್ತಿ ಸ್ವಾಮಿ? ನಿಮ್ಮನ್ನೇನು ನಾವು ಹೊರಗಿಡಂಗಿಲ್ಲ, ನೀವು ಬಂದಿರಿ ಇದ್ರಾಗ. ಹ್ಯಾಂಗೆ ಬೇರೆ ಬೇರೆದವ್ರು ಬಂದಾರ, 108 ಪಂಗಡದವ್ರು ಬಂದಾರ, ನೀವು ಒಬ್ಬರು ಬಂದಿರಿ, ಒಪ್ಕೋರಿ ನೀವು. ಆದ್ರೆ ನಿಮ್ಮದ ಕೊಟೇಶನ್ ಇದ್ರ ಮೇಲೆ ಹಾಕಕ್ಕೆ ಹೋಗ್ಬೇಡ್ರಿ. ಹೆಂಗೆ ಹೆಂಗೆ ಯಾವ್ಯಾವ ಪಂಗಡಗಳು ಬಂದು ಸಾಗರದಾಗ ಮರ್ಜ್ ಆಗ್ಯಾವ, ಹಂಗೆ ಇದರಲ್ಲಿ ಬಂದು ಮರ್ಜಾದವರು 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 ಅವರ ಮೂಲಿಗರಲ್ಲ, ಸ್ವತಂತ್ರ ಅಲ್ಲ, ಸ್ವತಂತ್ರ ಅಸ್ತಿತ್ವ ಅವ್ರಿಗಿಲ್ಲ. ಇದ್ರಾಗ ಬಂದು ಸೇರ್ಕೊಂಡ್ರೆ ಅವರು, ಯಾಕಂದ್ರೆ BASAVANNAವ್ರ ಪ್ರಭಾವನ ವಿಪರೀತ ಆಗಿಬಿಡುತ್ತೆ. ಅವಾಗ ಎಲ್ಲಿ ನೋಡಿದ್ರು BASAVANNAನ ಪ್ರಭಾವ ವಿಪರೀತ, BASAVANNAನ ಪ್ರಭಾವ ಹೆಚ್ಚಾಗಿತ್ತು. ಆ BASAVANNAನವರ ಪ್ರಭಾವಕ್ಕೆ ಒಳಗಾಗಿ ಆರಾಧ್ಯರು ಬಂದರು, ಸಪ್ತಶೈವಗಳು ಬಂದವು, ನಾಥರು ಬಂದರು, ಸಿದ್ಧರು ಬಂದರು, ಎಲ್ಲ ಪಂಥಗಳು ಬಂದು BASAVANNAವರು ಕೂಡ ಹಂಗೆ ಜತೆಯಾದವು ಜತೆಯಾದವು. ಕಲ್ಯಾಣ ಬೇಗನೆ ಕ್ರಾಂತಿಯಾಗಿದ್ದಕ್ಕೆ ಮೊದಲಿಂದು ಬಿಡಲಿಲ್ಲ, ಇದನ್ನು ದೂರ ಮಾಡಲಿಲ್ಲ. ಇತ್ತಾಗ ಒಳಗೆ ಲಿಂಗಾನೂ ಕಟ್ಕೊಂಡ್ರು, ಇತ್ತಾಗ ವೈದಿಕ ಸಂಪ್ರದಾಯಗಳನ್ನು ತೊಗೊಂಡು ಬಂದರು. ಆದರೆ ಯಾವಾಗ ಆರಾಧ್ಯ ಶೈವರನ್ನವ್ರು ಬಂದರು ಆಂಧ್ರದಿಂದ, ಅವ್ರು ಇದನ್ನು ಏನು ಮಾಡಿಬಿಟ್ರು ಅಂದ್ರೆ ಪೂರ ಕೊಲೆಗಡಿಸಿಬಿಟ್ರು, ಪೂರ್ತಿ ಶೈವೀಕರಣಗೊಳಿಸಿಬಿಟ್ರು. ಹಠಾತ್ತಾಗಿ ವೇದಗಳನ್ನು ಇದ್ರ ಮೇಲೆ ಹೇರಿದರು, ಆಗಮಗಳನ್ನು ಇದ್ರ ಮೇಲೆ ಹೇರಿದರು, ಚನ್ನಬಸವಣ್ಣನವರ ವಚನಗಳನ್ನು ತಿದ್ದುಪಡಿ ಮಾಡಿದರು, ಅದರಾಗ ವಚನಗಳನ್ನು ಸೇರಿಸಿ ವಚನಗಳಲ್ಲಿ ಸಂಸ್ಕೃತ ಶ್ಲೋಕ ಸೇರಿಸಿದರು. ಇದೆಲ್ಲ ಕೆಲಸ ಎಲ್ಲೆಲ್ಲಿ ಆದವು ಅಂದ್ರೆ ಕರ್ನಾಟಕದ ಕೆಲವು ಮಠಗಳಲ್ಲಿ ಆದವು. ಉದ್ದೇಶ ಇಷ್ಟ, ಬಸವಣ್ಣವ್ರಕ್ಕಿಂತ ಮೊದಲಿದ್ವಿ ಅಂತ ತೋರಿಸಿಕೊಳ್ಳೋದವರು. ಬಸವಣ್ಣವ್ರಕ್ಕಿಂತ ಮೊದಲಿದ್ವಿ ಇಲ್ಲ ಇಲ್ಲಿ ಇತಿಹಾಸ. ಬಸವಣ್ಣನವರು ಬರುವ ಪೂರ್ವದಲ್ಲಿ ಕಾಳಾಮುಖ ಮಠಗಳಿದ್ದುವು, ಆದರೆ ವಿರಕ್ತ ಮಠಗಳ ಅಸ್ತಿತ್ವ ಪಡ್ಕೊಂಡಿದ್ವು ಯಡಿಯೂರು ತೋಂಟದ ಸಿದ್ಧಲಿಂಗೇಶ್ವರರ ನಂತರ ಅನ್ನುವಂಥ ಇತಿಹಾಸವನ್ನು ಸ್ಪಷ್ಟ ಗಮನದಲ್ಲಿಟ್ಕೋಬೇಕು. ಸಿದ್ಧಲಿಂಗೇಶ್ವರರ ನಂತರ ನಿಮ್ಮ ಮಠನ ಸಿಗೋದಿಲ್ಲ ಹುಡುಕಾಡಿದರು. ಕಾರಣ ಏನು ಅಂದ್ರೆ ಮಠ ಸಂಸ್ಕೃತಿಯನ್ನು ಒಪ್ಪಿದವರಲ್ಲ, ಸ್ವಾಮಿ ಸಂಸ್ಕೃತಿಯನ್ನು ಒಪ್ಪಿದವರಲ್ಲ, ಇವರು ಮಹಾಮನೆ ಸಂಸ್ಕೃತಿಯನ್ನು ಒಪ್ಪಿದವರು. ನೆನಪಿಟ್ಕೋಬೇಕು, ಮಹಾಮನೆ ಸಂಸ್ಕೃತಿ ಒಪ್ಪಿದರು. ಮತ್ತು ಮಠ ಯಾವಾಗ ಆದೂರಿ ಅಂತಂತಂದ್ರೆ ಅದಕ್ಕೂ ಉದಾಹರಣೆ ಐತಿ, ಏನು ದೊಡ್ಡ ದೂರದ ಮಾತಿಲ್ಲ. ಆಟೋತಿಗೆ ಆಗಲೇ ಮೊಘಲಾಯಿಗಳ ಪ್ರಭಾವ ಈ ಭಾಗದಲ್ಲಿ ಹೆಚ್ಚಾಗಿತ್ತು. ಅಲ್ಲೇ ಬಹುಮನಿ ಸುಲ್ತಾನರು ಅಂತ ಬಂದರು, ಗೋಲ್ಕೊಂಡ ಸುಲ್ತಾನರು ಅಂತ ಬಂದರು. ಆ ಉತ್ತರ ಭಾಗದಲ್ಲಿ ಇದ್ದಿರ್ತಕ್ಕಂಥ ಬಾಬರನ ಪರಂಪರೆ, ಬಾಬರನ ಆಡಳಿತ ದಕ್ಷಿಣ ಭಾರತಕ್ಕೆ ಹಬ್ಕೊಂತ ಬಂತು. ಒಂದು ಕಡೆ ಅವ್ರದ್ದು ಕತ್ತಿ, ಇನ್ನೊಂದು ಕಡೆ ಧರ್ಮಗ್ರಂಥ. ಒಪ್ಕೋ ಇಲ್ಲ ತಲೆ ಕಡಿತೀವಿ. ಸಂಸಾರಿಕರಿಗೆ 24 ತಾಸು ಧರ್ಮ ಉಳಿಸಿಕೊಂಡು ಹೋಗೋಕ್ಕಾಗಲಿಲ್ಲ, ಇನ್ನು ನಮ್ಮ ಧರ್ಮಗಳು ಉಳಿದಿಲ್ಲ ಅಂತ ತಿಳ್ಕೊಂಡು ಏನು ಮಾಡಿದರು ಅಂತಂದ್ರೆ, ಸಂಸಾರಿಕರು ಯಾವಾಗಲೂ 24 ತಾಸು ತಮ್ಮ ಹೊಟ್ಟೆ ತುಂಬಿಕೊಂಡು ಬಟ್ಟೆ ಹಾಕ್ಕೊಂಡು ಧರ್ಮ ರಕ್ಷಣೆ ಮಾಡೋಕ್ಕಾಗೋದಿಲ್ಲ, ಸಾಹಿತ್ಯ ಉಳ್ಸೋಕ್ಕಾಗೋದಿಲ್ಲ, ಧರ್ಮ ಉಳ್ಸೋಕ್ಕಾಗೋದಿಲ್ಲ, ಇದಕ್ಕೊಬ್ರನ್ನ ಕಾಯಂ ನೇಮಿಸೇ ಬಿಡೋಣ ಅಂತೇಳಿ ಅಲ್ಲಲ್ಲಿ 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 ಗಲ್ಲಿ ಅಲ್ಲಲ್ಲಿ ಒಂದೊಂದು ವಿರಕ್ತ ಮಠಗಳನ್ನು ಮಾಡ್ಕೊತ ಬಂದರು.
ಗುರುಸ್ಥಳದ ಮಠದವ್ರು ಇದ್ರಿ ಅವರು, ಹಿರಿಯ ಮಠದವರು ಮನೆಗೆ ತೀರಿಸೋದು, ಮನೆ ತೀರಿಸೋದು ಅದನ್ನೆಲ್ಲ ಮಾಡ್ತಿದ್ರು. ಈ ಮಾತು ಬೇರೆ. ವಿರಕ್ತ ಮಠಗಳನ್ನು ಯಾಕೆ ಮಾಡಿದರು ಅಂದ್ರೆ ನಿರಾಭಾರಿ ಜಂಗಮರು ಇವರು ಸಮಾಜಕ್ಕಾಗೇ ಮಾಡಬೇಕು, ಸಮಾಜದ ತಗೋಬೇಕು, ಸಮಾಜಕ್ಕಾಗಿ ಮಾಡಬೇಕು, ರಕ್ತ ಸಂಬಂಧಿಗಳಿಂದ ದೂರ ಇರಬೇಕು. ಇವರ ಉದ್ದೇಶ ಏನಂದ್ರೆ ವಚನಗಳನ್ನು ಸಂಗ್ರಹ ಮಾಡೋದು, ವಚನಗಳನ್ನು ಹೇಳೋದು, ಶರಣರ ತತ್ವಗಳನ್ನು ಹೇಳೋದು, ಪ್ರಭುದೇವರ ಶೂನ್ಯಪೀಠ ಪರಂಪರೆಯ ಶೂನ್ಯ ಸಿದ್ಧಾಂತವನ್ನು ಬೋಧಿಸುವುದೇ ವಿರಕ್ತ ಮಠಗಳ ಕರ್ತವ್ಯ ಆಗಿತ್ತು. ಇದು ಅಜೆಂಡಾ, ನಮ್ಮದು ಮೂಲ ಅಜೆಂಡಾ ಅಂದ್ರೆ ಇದು. ಹೆಂಗೆ ಕಾರ್ಯಕ್ರಮ ನಿರೂಪಣೆ ಮಾಡುವಾಗ ಒಂದು ಅಜೆಂಡಾ ಮಾಡ್ತಿರಲ್ಲ, ನಮ್ಮದು ಮೊದಲನೇ ಅಜೆಂಡಾ ಅಂದ್ರೆ ಇದು ಶೂನ್ಯಪೀಠ ಪರಂಪರೆ, ಸಲ್ಲಲಿತ ಸನ್ಮಾರ್ಗ, BASAVANNA ಪ್ರಭು ಚನ್ನಬಸವಣ್ಣ 770 ಅಮರಗಣಗಳು ಹುಟ್ಟು ಹಾಕಿದಂಥ ಶರಣ ಸಿದ್ಧಾಂತವನ್ನು ಕಾಪಾಡಿಕೊಂಡು ಹೋಗೋದು, ಲಿಂಗ ದೀಕ್ಷೆಗಳನ್ನು ಮಾಡಿಸೋದು, ಶಿವಯೋಗದ ಅರಿವನ್ನು ಕೊಡುವುದು, ಕಾಯಕ ದಾಸೋಹವನ್ನು ಇಡೋದು, ಮಠಗಳಲ್ಲಿ ವರ್ಗಭೇದ, ವರ್ಣಭೇದ, ಲಿಂಗಭೇದ ಮಾಡದಂಗೆ ಎಲ್ಲರನ್ನು ಕರೆದು ಅವರಿಗೆ ಶರಣ ಸಂಸ್ಕೃತಿಯನ್ನು ಕಲಿಸಿಕೊಡುವುದೇ ಮಠಗಳ ಧ್ಯೇಯವಾಯಿತು. ಇದು ಮೊದಲ ದುರಂತ ಅಂದ್ರೆ ಆ ಮಠಗಳೇ ಜಾತೀಯತೆಯನ್ನು ಮಾಡಿದವು, ಆ ಮಠಗಳೇ ವೇದಾಗಮಗಳನ್ನು ಅನುಕರಣೆ ಮಾಡಿದವು, ಆ ಮಠಗಳೇ ವೇದ ಸಂಸ್ಕೃತಿಯನ್ನು ಒಪ್ಪಿಕೊಂಡವು, ವಚನ ಸಂಸ್ಕೃತಿಯನ್ನು ಹಿಂದಿಟ್ಟುವು. ಕಾರಣ ಯಾವುದು ಒಳಿತಾಗಲಿ ಅಂತ ಸಿದ್ಧಲಿಂಗೇಶ್ವರರು ಒಂದು ಬೀಜ ಹಾಕಿ ಹೋಗಿದ್ರು, ಅವುಗಳಿಂದ ಒಳಿತಾಗಿದ್ದಕ್ಕಿಂತಲೂ ಕೆಡಕ ಭಾಳ ಹಾಕ್ಕೊಂತ ಬಂತು. ಅದು ಇನ್ನೂವರೆಗೂ ತಪ್ಪಿಲ್ಲ, ಇನ್ನೂವರೆಗೂ ಇವರು ಪೂರ್ಣ ಒಪ್ಪಿಲ್ಲ. ಇನ್ನೊಂದು ವರ್ಗ ಐತೆ ನಮ್ಮಲ್ಲಿ, ಅವ್ರಂಕರು ಒಪ್ಪಕ್ಕೆ ತಯಾರನ ಇಲ್ಲ. ನಾವು ನಿಮಗಿಂತ ಮೊದಲಿದ್ದೀವಿ ಅಂತಲೇ ಹೇಳ್ತಾರೆ ಅವ್ರು. ಹೋಲ್ ಬಿಡ್ರಿ, ನೇರ ನೇರ ಮಾತಾಡ್ತಾರೆ ಅವರು, ನಿಮಗಿಂತ ಮೊದಲಿದ್ದೀವಿ ಅಂತಾರೆ ಹೇಳಿ ಸಡ್ಲಾಕ್ಕಾರ ಅವ್ರು. ಇವರು ಒಳಗೆ ಬಂದಂಗೆ ಮಾಡ್ತಾರೆ, ಹೊರಗೆ ಹೋದಂಗೆ ಮಾಡ್ತಾರೆ, ಒಳಗೆ ಬಂದಂಗೆ ಮಾಡ್ತಾರೆ, ಹೊರಗೆ ಹೋದಂಗೆ ಮಾಡ್ತಾರೆ. ಇವ್ರನ್ನ ನಂಬೋದು ವಜ್ಜೆ ಆಗಿಬಿಟ್ಟೈತಿ. ಇದು ಉತ್ತಂಗಿ ಚೆನ್ನಪ್ಪನಂತವ್ರಿಗೆ ಗೊತ್ತಾತು, ರೆವರೆಂಡ್ ಪಾದ್ರಿ ಉತ್ತಂಗಿ ಚೆನ್ನಪ್ಪ ಗೊತ್ತಾತು. ಅವರು ಬಹಿರಂಗ ವಿರೋಧಿಗಳು, ಇವರು ಅಂತರಂಗ ವಿರೋಧಿಗಳಂತ ತಿಳ್ಕೊಂಡು ಹೇಳಿ ಹಠಾತ್ತಾಗಿ ಧಾರವಾಡದ ಇತಿಹಾಸ ಮುಚ್ಚಿ ಹಾಕಿದ್ರು. ಚನ್ನಬಸವಣ್ಣವರು ಬಂದು ಕುಂತ ಜಾಗ ಅದು. ಇನ್ನೂ ಯಾಕೆ ಬರಲಿಲ್ಲವ ಕಲ್ಯಾಣದವರ, ಇನ್ನೂ ಯಾಕೆ ಬರಲಿಲ್ಲವ ಕಲ್ಯಾಣದವರ, ಧಾರವಾಡಕ್ಕೆ ದಾರಿಯಾಗಿ ಉಳುವಿಗೆ ಹೋದವರ. ಎಲ್ಲಿಂದ ಬಂತಿದ್ದು ಭಜನಾ ಪದ? ಮುಚ್ಚಿ ಹಾಕಿದ್ರಿ ಇತಿಹಾಸವನ್ನು ನೋಡ್ರಿ. ಮುರುಗೇಡೆ ಆಗಿದ್ದ ಮುರುಗೋಡಾಗೈತಿ, ನೀವು ತಿಳ್ಕೊರ್ರಿ ಇದನ್ನ ಇತಿಹಾಸ. ಕಾದಾಡಿದ ಊರು ಕಾದರವಳ್ಳಿ ಆಗೈತಿ. ಬೃಷ್ಟಾದೇವಿ ಮತ್ತು ಕಕ್ಕಯ್ಯನವರಿದ್ದಂಥ ಊರು ಕಕ್ಕೇರಿ ಆಗೈತಿ. ಇಲ್ಲೇ ಕಕ್ಕೇರಿ, ಕಕ್ಕೇರಿ ಮತ್ತು ಕಕ್ಕೇರಿ ಒಳಗೆ ಬೃಷ್ಟಾದೇವಿ ಗುಡಿ ಇವತ್ತಿಗೂ ಐತಿ. ಆಕೆ ಶರಣೆ. ದುರಂತ ಏನಾಗೈತೆ ಅಂದ್ರೆ ಮಂದಿ ಕೈಗೆ ಸಿಕ್ಕ ದೇವಿ ಆಗ್ಯಾಳ. ಈಗ ವರ್ಷಕ್ಕೊಂದು 1000 ಆಡು ಬಲಿ ಕೊಡ್ತಾರೆ. ಇದು ಈ ನಾಡಿನ ದೊಡ್ಡ ದುರಂತ. ಇಲ್ಲೇ ನಿಮ್ಮ ಅಳ್ನಾವರ ತಾಲೂಕಿನಾಗ ಕಕ್ಕೇರಿ ಬೃಷ್ಟಾದೇವಿ ಇತಿಹಾಸ ಇಲ್ಲೇ ಐತಿ ನೋಡ್ರಿ. ದೇವಿ ಆಗಿಬಿಟ್ಲು ದಾನಮ್ಮ ಶರಣೆ, ಮಂದಿ ಕೈಯಾಗ ಸಿಕ್ಕ ದಾನಮ್ಮ ದೇವಿ ಆಗಿಬಿಟ್ಲು ನೋಡ್ರಿ. ಹಠಾತ್ತಾಗಿ ದಾನಮ್ಮನ ಇತಿಹಾಸ ತಿರುಚಿದ್ರು. ಇಷ್ಟಲಿಂಗವನ್ನೇ ಕಟ್ಟಿಕೊಂಡು ಲಿಂಗದೀಕ್ಷೆಯನ್ನೇ ಮಾಡಿದ ದಾನಮ್ಮ ಬ್ರಹ್ಮೇಶ್ವರ ಲಿಂಗ ಸ್ಥಾಪನೆ ಮಾಡಿದಂಥ ಶೈವ ಪುರಾಣದಲ್ಲಿ ದಾನಮ್ಮನನ್ನು ವರ್ಣನ ಮಾಡಿ ಬರೆದ್ರು. ದಾನಮ್ಮ ಅನ್ನಛತ್ರಗಳನ್ನು ಇಟ್ಲು, ದೇವಾಲಯಗಳನ್ನು ಕಟ್ಟಿಸಿದ್ಲು ಅಂತ ದಾನಮ್ಮನ ಪುರಾಣ ಉಲ್ಟಾ ಬರೆಸಿದ್ರು ನೋಡ್ರಿ.
ಇದೆಲ್ಲ ಹೆಂಗೆ ಗೊತ್ತಾಕತಿ ಅಂದ್ರೆ, ವಚನ ಸಾಹಿತ್ಯವನ್ನು ಪೂರ್ವಾಗ್ರಹ ಪೀಡಿತ ಮನೋಭಾವನೆಯನ್ನು ತೆಗೆದು ಶುದ್ಧವಾದಂಥ ಸಾತ್ವಿಕ ಮನಸ್ಸಿನಿಂದ ಓದಿದ್ರೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಫೇಲ್ ಆಗಿವೆ ಅನ್ನೋದು, ಎಲ್ಲೆಲ್ಲಿ ಮಿಕ್ಸ್ ಆಗಿವೆ ಅನ್ನೋದು ಗೊತ್ತಾಕತಿ. ಇದಕ್ಕೆ ನಮಗೆ ದಾರಿ ಅಂದ್ರೆ ನಾವು ವಚನ ಸಾಹಿತ್ಯ. ದಾನಮ್ಮ ದೇವಾಲಯಗಳನ್ನು ಒಪ್ಪಲಿಲ್ಲ. ಅಪ್ಪಟ ಸಿದ್ದರಾಮ BASAVANNA ನ ಶಿಷ್ಯಳಾದಂಥ ದಾನಮ್ಮ ಇವತ್ತು ಅದೇ ದಾನಮ್ಮನ ಹೆಸರ ಮೇಲೆ 1 ಲಕ್ಷ ದೀಪ ಹಚ್ತಾರಲ್ಲ. ಇದು ದುರಂತ. ಇವತ್ತು ಉಳುವಿಗೆ ಹೋಗ್ರಿ ನೀವು, ಕಾಲಿಡಕ್ಕೆ ಜಾಗ ಇರೋದಿಲ್ಲ. ಎಲ್ಲಿ ಬೇಕಾದಲ್ಲೇ ಎಣ್ಣಿನ ಬಿದ್ದು ಬಿಟ್ಟಿರ್ತೈತಿ, ಎಲ್ಲಿ ಬೇಕಾದಲ್ಲಿ ಎಣ್ಣೆ ಚಳಿ ಆಡ್ತಿರ್ತೈತಿ ನೋಡ್ರಿ. ಕಾರ್ತಿಕ ಮಾಸದ ಜ್ಞಾನದ ಬೆಳಗಿನಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತ ಧರ್ಮಗುರು BASAVANNA ಹೇಳ್ತಾನ. ಚನ್ನ ಬಸವಣ್ಣವ್ರು ಹೇಳ್ತಾರ, ಜ್ಞಾನ ದೀಪ್ತಿಯ ಬೆಳಗುವ ತೈಲವಾವುದೆಂದೆಡೆ ಶಿವಶರಣರ ನುಡಿಗಡಣದ ಹೊಸರು ಅಂತ ಚನ್ನ ಬಸವಣ್ಣವ್ರು ಹೇಳ್ತಾರೆ. ಬಾನು ಬಂದಡೆ ಕತ್ತಲೆ ಹರಿವಂತೆ, ನೋಡಿ ಎಷ್ಟು ಚಂದ ಹೇಳ್ತಾರೆ. ಬಾನು ಬಂದಡೆ ಕತ್ತಲೆ ಹರಿವಂತೆ ಬುಧರೋಳ ನೀನಿರಲು ಕರ್ಮ ಹರಿವುದು ಕೂಡಲ ಚನ್ನ ಸಂಗಮ ದೇವ ಅಂತ ಅವರು ಬರೆದಾರ. ಜ್ಞಾನದೀಪ್ತಿಯ ಬೆಳಗುವ ತೈಲವ್ಯಾವುದೆಂದಡೆ ಶಿವಶರಣರ ನುಡಿಗಡಣದ ಹೊಸರು, ಶರಣರ ವಚನಗಳನ್ನು ಅನುಭವಕ್ಕೆ ತಂದುಕೊಳ್ಳೋದನ್ನ ಜ್ಞಾನದ ಜ್ಯೋತಿ ಅಂತ ಚನ್ನಬಸವಣ್ಣವ್ರು ಹೇಳ್ತಾರೆ. ಇವತ್ತು ಅದೇ ಚನ್ನಬಸವಣ್ಣನವರ ಜಾಗದಲ್ಲಿ ಬ್ಯಾರಲ್ಗಟ್ಟಲೆ ಎಣ್ಣೆ ಕಲ್ಲು ಮ್ಯಾಗ ಬಿದ್ದು, ನೆಲದ ಮ್ಯಾಗ ಬಿದ್ದು, ಸೋರ್ಯಾಡಿ ಹಾಳಾಗಿ ಅಪ್ಯಾಯನವಾಗಬೇಕಾದ ಪ್ರಸಾದ ಇವತ್ತು ಮಣ್ಣಾಗ ಹಾಳಾಗಿ ಹೋಗತಿ. ಆದರೆ ಎಲ್ಲಿ ನಮ್ಮದು ಶರಣ ಸಂಸ್ಕೃತಿ ಫೇಲ್ ಆಗಿದೆ. ಶ್ರೇಷ್ಠವಾದ ಸಿದ್ಧಾಂತಗಳನ್ನು ಪಾಲಿಸಿದಂಥ ಶಟಸ್ಥಲ ಜ್ಞಾನ ಸಾರಾಮೃತವನ್ನು ಕೊಟ್ಟಂಥ ತೋಂಟದ ಸಿದ್ಧಲಿಂಗೇಶ್ವರರು ಇವತ್ತಿಗೂ ಲಕ್ಷ ದೀಪೋತ್ಸವ ಆಕತಿ. ಅಲ್ಲಿ ಸ್ಟಾರ್ಟ್ ಇವತ್ತು ಲಕ್ಷ ದೀಪೋತ್ಸವ ಹೋಗಬೇಕು. ಆ ಲಕ್ಷ ದೀಪೋತ್ಸವಕ್ಕೆಲ್ಲ ಸ್ವಾಮಿಗಳು ಯಡಿಯೂರಾಗೂ ಲಕ್ಷ ದೀಪೋತ್ಸವ. ಎಲ್ಲಿ ನೋಡಿದ್ರು ಎಣ್ಣೆ ಬತ್ತಿ, ಎಲ್ಲಿ ನೋಡಿದ್ರು ಎಣ್ಣೆ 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 ಎಣ್ಣೆ. ಅಲ್ಲೇ ಇವನು ವಚನಕಾರರು ಹೇಳ್ತಾರ, 10 ಮತ್ತರ ಭೂಮಿ ನಂದಾದೀವಿಗೆಯ ನಡೆಸಿಯನೆಂಬವರ ಬಾಯಲ್ಲಿ ಬಾಲಹುಳಗಳು ಸುರಿಯವೆ ಅಂತ ಹೇಳ್ತಾರೆ. ವಚನಕಾರರು ಹಿಂಗೆ ಹೇಳ್ತಾರೆ, 10 ಮತ್ತರ ಭೂಮಿ, ಆ ದೇವ್ರ ಹೆಸರು ಮೇಲೆ ನಮ್ಮ ಮನೆಯಿಂದ ದೀಪ ಹಚ್ಬೇಕಂತ 10 ಎಕರೆ ಭೂಮಿ ಕೊಟ್ಟಿರ್ತಾರಂತ, ವರ್ಷ 3 ಡಬ್ಬಿ ಎಣ್ಣೆ ಕೊಡ್ತಾರಂತ. ಈಗೂ ಪದ್ಧತಿ ಅದಾವ ನೋಡ್ರಿ. ಇವ್ರ ಮನೆ ಎಣ್ಣೆ ಹಾಕಿ ಮೊದಲು ಕಾರ್ತಿಕ್ ಹಚ್ಬೇಕಂತ ನೋಡ್ರಿ. ಊರು ಗೌಡ್ರು, ಊರು ಬಿರಾದಾರರು, ಊರು ಪಾಟೀಲ್ರು, ಊರು ಶಾನಭೋಗರು, ಯಾವ ಯಾವ ದೇವ್ರ ಪ್ರಭಾವ ಹೆಚ್ಚಿರ್ತಾವ ಆ ದೇವ್ರನ್ನ ಕೊಂಡ್ಕೊಂಡು ಅಂತ. ಜಗ್ಗ ಭೂಮಿ ಯಾರು ಸೃಷ್ಟಿ ಮಾಡಿದ ಭೂಮಿ ಒಂದು 20 ಎಕರೆ ಆ ಭೂಮಿ ಹೆಸರು ಆ ದೇವ್ರ ಹೆಸರಲ್ಲೇ ಬರೆದು ಬಿಡೋದು. ವರ್ಷಕ್ಕೆ ನಮ್ಮ ವಂಶರು ಮಠನೂ ಒಂದು 3 ಡಬ್ಬಿ ಎಣ್ಣೆ ನಿಮ್ಮ ಮಠಕ್ಕೆ ಬರ್ಬೇಕು, ನಾನು ನಿಮ್ಮ ದೇವ್ರಿಗೆ ಬರ್ಬೇಕು. ನಮ್ಮ ಎಣ್ಣೆ ಬಂದು ನಮ್ಮ ಮನೆತನದವ್ರು ಬಂದು ದೀಪ ಹಚ್ಚಿದ ಮೇಲೆ ಉಳಿದವ್ರು ಕಾರ್ತಿಕ್ ಹಚ್ಬೇಕು, ನಾವು ಬಂದು ಬನ್ನಿ ಮುಡಿದ ಮೇಲೆ ನಾವು ಉಳಿದವ್ರು ಬನ್ನಿ ಮುಡಿಬೇಕು. ಹೆಚ್ಚು ಕಡಿಮೆ ಮನು ಸಿದ್ಧಾಂತವನ್ನು ತಂದ್ರೆ ನೀವಿಟ್ರು, ಮನು ಸಂಸ್ಕೃತಿನ ಒಳಗೆ ತಂದ್ರೆ ಇವರೆಲ್ಲ. ಕಾಪಿನ ಮಾಡಿದ್ರೆ ಇವ್ರು ಹೊಸದೇನೂ ಮಾಡಲಿಲ್ಲ. ಶರಣರು ಹೇಳಿದ್ದು ಒಟ ಮಾಡಲಿಲ್ಲ ಇವರು. ಅವರಂತಾರ 10 ಮತ್ತರ ಭೂಮಿ ನಂದಾದೀವಿಗೆಯ ನಡೆಸಿಯನೆಂಬವರ ಮಾತ ಕೇಳಲಾಗದು, ಅಂಥವರ ಬಾಯಲ್ಲಿ ಹುಡಿ ಹುಡು ಹುಡಿ ಸುರಿಯದೆ ಹುಳಗಳು ಬೀಳವೆ, ನನ್ನಿಂದಲೇ ಆಯಿತು ನನ್ನಿಂದಲೇ ಹೋಯಿತು ಎಂಬವರ ಮಾತ ಕೇಳಲಾಗದು. ಇರಿವಿ 84 ಲಕ್ಷ ಜೀವರಾಶಿಗಳಿಗೆ ಭವಿತವ್ಯವ ಕೊಟ್ಟವರಾರೋ ಕೂಡಲ ಸಂಗಮದೇವ ಅಂತ ಕೇಳ್ತಾರ. ತಮ್ಮ ಒಂದಲ್ಲ ಎರಡಲ್ಲ 84 ಲಕ್ಷ ಜೀವರಾಶಿಗಳು ಭೂಮಿ ಮ್ಯಾಗ ಅದಾವು. ಎಲ್ಲೋ ಒಂದು ಕಡೆ ಕಪ್ಪಿರ್ತೈತಿ, ಕಪ್ಪಿಗೆ ಬದುಕಾಕ ನೀರಿಟ್ಟಾನ. ಒಂದು ಕಲ್ಲಾಗ ಕಪ್ಪಿ ಮನಿ ಮಾಡೈತಿ, ಆ ಕಪ್ಪಿಗೆ ನೀರಡಿಸಿದಾಗ ನೀರಿಟ್ಟಾನ.
ಪರಮಾತ್ಮ ಮಾಡ್ಯಾನ. ಕೆಲವೊಂದಿಷ್ಟು ನೀರಿನಾಗ ಬದುಕು ಪ್ರಾಣಿಗಳನ್ನು ಹುಟ್ಟಿಸ್ಯಾನ, ಕೆಲವೊಂದಿಷ್ಟು ಭೂಮಿ ಮೇಲೆ ಬದುಕು ಪ್ರಾಣಿಗಳನ್ನು ಹುಟ್ಟಿಸ್ಯಾನ, ಇನ್ನು ಕೆಲವೊಂದಿಷ್ಟು ಬರೀ ಗಾಳಿ ಮೇಲೇನ ಬದುಕಬೇಕು ಅವು ಹಂಗಿಟ್ಟಾನ. ಸಸ್ತನಿಗಳನ್ನು ಸೃಷ್ಟಿ ಮಾಡ್ಯಾನ, ತತ್ತಿ ಒಡೆದು ಹೊರಗೆ ಬರೋ ಪ್ರಾಣಿ ಸೃಷ್ಟಿ ಮಾಡ್ಯಾನ, ಭೂಮಿ ಸಿಳ್ಳಿ ಬರುವಂಥ ಕೆಲವು ಸಸ್ತನಿಗಳು, ತತ್ತಿ ಒಡೆದು ಬರುವ, ಮಾಂಸ ಒಡೆದು ಬರುವ 84 ಲಕ್ಷ ಜೀವರಾಶಿಗಳದಾವಂತ ವಿಜ್ಞಾನಿಗಳು ಹೇಳ್ತಾರ, ಆಧ್ಯಾತ್ಮಿಗಳು ಹೇಳ್ತಾರೆ. 84 ಲಕ್ಷ ಜೀವರಾಶಿ, 84 ಲಕ್ಷ ಜೀವರಾಶಿಗೂ ಹೊತ್ತಿಗೆ ಸರಿಯಾಗಿ ಗಾಳಿ ಕೊಟ್ಟಾನ, ಅನ್ನ ಕೊಟ್ಟಾನ, ನೀರು ಕೊಟ್ಟಾನ. 84 ಲಕ್ಷ ಜೀವರಾಶಿಗೆ ಭವಿತವ್ಯ ಕೊಟ್ಟವರಾರೋ? ಬಸವಣ್ಣವ್ರು ಕೇಳ್ತಾರೆ ಇದನ್ನು. ಭವಿಷ್ಯ ಕೊಟ್ಟಾರ ಯಾರು ಕೊಟ್ಟಾರಪ್ಪ? ಸಮುದ್ರದಾಗಿರುವಂಥ ದೊಡ್ಡ ದೊಡ್ಡ ಮೀನ, ಮೊಸಳೆ, ತಿಮಿಂಗಿಲಿಗಳಿಗೆ ನೀವ ಏನು ದೊಡ್ಡ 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 ಕೊಳಗದಾಗ ಅನ್ನ ಸಾರು ಮಾಡಿ ಸಮುದ್ರಕ್ಕೆ ಸುರಿತೀವಿ, ನಾಷ್ಟ ಮಾಡಿ ಬರ್ರಿ ಅಂತೇಳಿ, ಊಟ ಮಾಡಿ ಬರ್ರಿ ಅಂತೇಳಿ. ಎಲ್ಲೈತಿ ಸ್ವಾಮಿ? ನಾವು ಕುಂತಾಗ ನಮ್ಮ ಕಾಲಾಗ ಎಷ್ಟೋ ಸೂಕ್ಷ್ಮ ಜೀವಿಗಳು ಹರಿದಾಡಿ ಹೊಕ್ಕಾವ, ಅವಕ್ಕೆ ಭವಿಷ್ಯ ಕೊಟ್ಟವ್ರು ಯಾರು? ಎಲ್ಲವನ್ನ ಸೂಕ್ಷ್ಮ ವಿಚಾರ ಮಾಡಿ ನೋಡಿದ್ರೆ ಈ ದಾನ ಅನ್ನುವಂಥ ಪದ್ಧತಿಯನ್ನು ವಚನಕಾರರು ಸಂಪೂರ್ಣವಾಗಿ ತಿರಸ್ಕಾರ ಮಾಡಿದರು. ದಾನ ಕೊಡವನಲ್ಲಿ ಅಹಂಕಾರ ಬರ್ತೈತಿ, ಇಸುಗೊಳವನಲ್ಲಿ ದೈನ್ಯತೆ ಭಾವ ಬರ್ತೈತಿ. ಕೊಡವನ ಕೈ ಮ್ಯಾಲಿರ್ತೈತಿ, ಇಸುಗೊಳವನ ಕೈ ಕೆಳಗಿರ್ತೈತಿ. ಕೊಟ್ಟಿನನ್ನು ಹಮ್ಮ ಅವಂಗ ಬರ್ತೈತಿ, ನನ್ನ ಇಸುಗೊಳು ಹಂಗೆ ಮಾಡಿದ್ನಲ್ಲ ಪರಮಾತ್ಮ ಅನ್ನುವಂಥ ಖಿನ್ನತೆ ಇವಂಗ ಬರ್ತೈತಿ. ಅದಕ್ಕೆ ದಾನ ಬೇಡ. ಕೊಡೋರು ಇಸುಗೊಳವರು ಇಬ್ಬರೂ ಪರಮಾತ್ಮನ ಆಜ್ಞೆ ಒಳಗಾದಾರ. ಅವ ಕೊಟ್ಟಾನಂತ ಇವ್ರು ಕೊಡ್ತಾರ. ನೀನೀಶನಲ್ಲದೆ ಮಾನೀಶ ನೀವನೇ ಅಂತ ಹೇಳ್ತಾನ ನೋಡ್ರಿ. ನೀನೀಶ ಮನಸ್ಸಿನ್ಯಾಗ ಹೊಕ್ಕು ಕೊಡೋ ಅಂತ ಹೇಳವನ ಅವ ಪರಮಾತ್ಮ. ತಾವು ಕೊಡೋ ಅಂತ ಹೇಳಿದಾಗನ ಅವಾಗ ಈ ಬುದ್ಧಿ ಬರ್ತೈತೆ ಅಂತ ಅವನಿಗೆ ಅಂತಾರ ನೋಡು. ಎಂದು ಏನು ಕೊಡ್ಲಾರ್ದ ಇವತ್ತೊಳೆ ಕೊಡಕತ್ತಾನೋ ಮರಾಯ, ಎಂದು ಏನು ಕೈ ಬಿಸಲಾರ್ದ ಇವತ್ತು ಯಾಕೆ ಕೊಡಕತ್ತಾನ? ಇವ ಕೊಡಕತ್ತಿರೋದಿಲ್ಲ, ಒಳಗೆ ಹಸ್ತಾನವ, ಸುಮ್ಮನೆ ಕೊಡು ಅಂತ ಹೇಳ್ತಾನಲ್ಲ, ಒಳಗೆ ಹೇಳ್ತಾನಂತ. ನೀನೀಶ ನೀವನಲ್ಲದೆ ಮಾನೀಶ ನೀವನೇ. ಮಾನೀಶನ ಹೃದಯದೊಳಗೆ ಹೊಕ್ಕು ನೀನೀಸುವ ಕಾರಣ ಮಾನೀಶ ನೀವನಯ ರಾಮನಾಥ ಅಂತ ಅದ್ಭುತ ಮಾತು. ಇಲ್ಲದಿದ್ರೆ ಈ ಮನುಷ್ಯರಷ್ಟು ಸರಳ ಕೈ ಬಿಟ್ಟಾರೇನೋ ಮಾರಾಯ. ಕೊಟ್ಟಾರ ನೀವರು ಏನು ಬಂದದ್ದು ನಮಗಿರಲಿ ಅಂತ ತಿಳ್ಕೊಂಡು ಗಳಿಕೆ ಮಾಡಿಕೊಳ್ಳುವಂಥ ಜನ ಇವತ್ತು ಬಿಚ್ಚಿ ಕೊಡ್ತಾರಂದ್ರೆ ಮಾನೀಶ ಅಂದ್ರೆ ಮನುಷ್ಯನ ಹೃದಯದೊಳಗೆ ನೀನೀಶ ಪರಮಾತ್ಮ ಹೊಕ್ಕು ನೀನೀಸುವ ಕಾರಣ ಕೊಡು ಕೊಡು ಅಂತ ಅವ ತಿವಿತಾನಂತ. ಅವಾಗ ಇವನಿಗೆ ಕೊಡುವಂಥ ಬುದ್ಧಿ ಬರ್ತೈತೆ ಅಂತ. ಕೊಡಲಿಲ್ಲ ಅಂದ್ರೆ ಏನಾರ ಅನಾಹುತ ಮಾಡಕ್ಕೆ ನಿಂದಿರ್ತಾನವ. ಕೊಡಲಿಲ್ಲ ಅಂದ್ರೆ ಏನಾರ ಆಕ್ಕವ, ಏನಾರ ದುರಂತಕ್ಕವ, ರೋಗ ಬರಕ್ಕೆ ಚಲೋ ಅಕ್ಕವ, ಸಾಲ ಹೆಚ್ಚಾಗಕ್ಕೆ ನಿಂದಿರ್ತೈತಿ, ಮಕ್ಕಳ ಮಾತು ಕೇಳ್ದಂಗೆ ಅಕ್ಕಾರ, ಹೆಂಡತಿ ವಿರೋಧ ಅಕ್ಕಾಳ ಅಥವಾ ಗಂಡ ಹೆಂಡತಿ ಗಂಡ ವಿರೋಧ ಅಕ್ಕನ, ಒಟ್ಟು ಏನಾರ ಮಾಡ್ತಾನವ. ಕೊಡ್ಬೇಕಂತ ಹೇಳಿದಾಗ ಕೊಟ್ಟು ಬಿಡ್ಬೇಕಂತ ಇದನ್ನು ಹೇಳ್ತಾರೆ. ಯಾರು? ನಮ್ಮ ಜೇಡರ ದಾಸಿಮಯ್ಯ. ಇನ್ನೊಬ್ಬರು ಶರಣರು ಭಾಳ ಚಂದ ಹೇಳ್ತಾರೆ. ಇನ್ನೊಬ್ಬ ಶರಣ ಭಾಳ ಚಂದ ಹೇಳ್ತಾನೆ. ಗುರುಲಿಂಗ ಜಂಗಮವಕ್ಕೆ ಕಿರಿದು ಮಾಡಿ ಭ್ರಷ್ಟ ದೈವರುಗಳನ್ನು ಹಿರಿದು ಮಾಡಿ ನಾ ಕೊಟ್ಟೆ ನಾ ಕಟ್ಟಿದೆ ಎಂಬವರ ಬಾಯಲ್ಲಿ ಹಾಳು ಹುಡಿಮಣ್ಣ ಸುರುಹದೆ ಮಾನವನೇ. ನೋಡ್ರಿ ಏನಂತ ನೋಡಿ, ಗುರುಲಿಂಗ ಜಂಗಮ ಸಮಾಜ, ಗುರು ಅದಾನ, ಲಿಂಗ ಐತಿ, ಜಂಗಮ ಐತಿ, ಸಮಾಜ ಐತಿ. ಇಲ್ಲಿ ಕೊಡದು ಬಿಟ್ಟು ಯಾವ ಬಡವರು ಮನೆ ಗುಡಿಸಲ್ದಾಗ ಬೆಳಗಾಕ ಎಣ್ಣಿಲ್ಲ, ಅಲ್ಲಿ ಎಣ್ಣೆ ಕೊಟ್ರೆ ಕಾರ್ತಿಕ ಮಾಸದ ಕತ್ಲೆ ಹೊಕೈತಿ.
ಯಾರ ಮನೆಯೊಳಗೆ ಇವತ್ತು ಅದ ಎಣ್ಣೆಲೆ ಅಡುಗೆ ಮಾಡ್ಕೊಂಡು ಉಣ್ಣಾಕ ಎಣ್ಣಿಲ್ಲ, ಅಂಥವ್ರ ಮನೆಗೆ ಎಣ್ಣೆ ಕೊಟ್ರೆ ಅಲ್ಲಿ ಮಾನೀಶ, ಅಲ್ಲಿ ಮಹಾಲಿಂಗ ತೃಪ್ತಿ ಆಕತ್ತೆ ಅಂತಲ್ಲಿ, ಅಲ್ಲಿ ಅವ ತೃಪ್ತಿ ಆಕನಂತಲ್ಲಿ. ಇದನ್ನು ವಚನಕಾರರು ಒಪ್ಪಿದ್ರ ಹೊರತು ಸುಮನ ದೇವರ ಹೆಸರ ಮೇಲೆ ಲಕ್ಷ ದೀಪಗಳನ್ನು ಹಚ್ಚಿ ಎಣ್ಣೆ ಹಾಕಿ ನಾವು ಕತ್ಲೆ ಕಳೆದ್ವಿ ಅಂತಾರ. ಆದ್ರೆ ಅದೇ ಕುವೆಂಪು ಬರಿತಾನೆ, ಕಾರ್ತಿಕದ ಕತ್ತಲೆಯಲ್ಲಿ ಆಕಾಶ ದೀಪವಾಗಿ ನೀ ಬಂದೆ 8 ಶತಮಾನಗಳ ಹಿಂದೆ ಅಂತ ಹೇಳ್ತಾರೆ. ಎಂಥ ಅದ್ಭುತವಾದ ಮಾತು ಕುವೆಂಪು ನೋಡಿ. ಈ ಕಾರ್ತಿಕದ ಕತ್ತಲು ಎಷ್ಟು ಕೆಟ್ಟಿತ್ತು, ಅದಕ್ಕಿಂತಲೂ 12ನೇ ಶತಮಾನದಲ್ಲಿ ಭಾಳ ಕತ್ತಲು ಕವದಿತ್ತು. ಜಡತೆಯ ಕತ್ತಲೆ, ಜಾತೀಯತೆಯ ಕತ್ತಲೆ, ಅಸಮಾನತೆಯ ಕತ್ತಲೆ, ಹೆಣ್ಣು ಗಂಡು ಅನ್ನುವಂಥ ಭೇದದ ಕತ್ತಲೆ, ಜಾತಿ ಜಾತಿಗಳ ಕತ್ತಲೆ, ದುಡಿಯುವವರು ಕೀಳು, ದುಡಿಸಿಕೊಳ್ಳುವವರು ಶ್ರೇಷ್ಠ ಅನ್ನುವಂಥ ಕತ್ತಲೆ, ಒಂದ ಎರಡ ಈ ಎಲ್ಲ ಕತ್ತಲೆಗಳನ್ನು ತೆಗೆದೋಗಲಿಕ್ಕೆ ಆಕಾಶದಾಗ ಹೆಂಗೆ ಗ್ಯಾಲಕ್ಸಿಗಳು, ನಕ್ಷತ್ರಗಳು, ಆಕಾಶಗಂಗೆಗಳು ಬರ್ತಾವ, ಹಂಗೆ ಆಕಾಶದಲ್ಲಿ ದೀಪವಾಗಿ ನೀ ಬಂದೆ ನೋಡಿ ಅಂತ ಎಷ್ಟು ಚಂದ ಬರಿತಾನೆ. ಅದು 8 ಶತಮಾನಗಳ ಹಿಂದೆ. ಇಂಥ ಕಾರ್ತಿಕದ ಕತ್ತಲೆ ಕಳೆಯಾಕ ಬಂದ BASAVANNA ಅಜ್ಞಾನ ಅನ್ನುವಂಥ ಕತ್ತಲೆಯನ್ನು ಹೊಡೆದೋಡಿಸಲಿಕ್ಕೆ ಜ್ಞಾನದ ಬೆಳಕು, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಅಂತ ಹೇಳಿದ ಬಸವಣ್ಣನವರು ಯಾವಾಗಲೂ ವಚನಗಳನ್ನು ಜ್ಞಾನಕ್ಕೆ ಬಳಸಿಕೊಂಡ್ರ ಹೊರತು ನಮ್ಮ ನಿಮ್ಮ ನಡುವೆ ಬರುವಂಥ ಅನುಭವದ ಮಾತಿಗೆ ಕಿಮ್ಮತ್ತು ಕೊಟ್ಟರ ಹೊರತು ಒಂದು ಪಣತೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ 2 ಬತ್ತಿ ಹಾಕಿ ಕಡ್ಡಿ ಗೆರದಲ್ಲಿ ಬೆಳಕು ಮಾಡೋದನ್ನು ವಚನಕಾರರು ಒಪ್ಪುವುದಿಲ್ಲ. ಅದು ಸೊಡರು, ಗಾಳಿ ಬಿಟ್ಟರೆ ಆರಿ ಹೊಕ್ಕತಿ. ಆದರೆ ಇಲ್ಲೇನು ಬೆಳಗಾಕತ್ತಲ್ಲ, ಈ ಕಾಯ ಅನ್ನುವಂಥ ಒಡಲಿನೊಳಗೆ ಏನು ಬೆಳಗಾಕತ್ತಲ್ಲ ಜ್ಞಾನ ಜ್ಯೋತಿ, ಇದಕ್ಕೆ ಯಾವುದು ತೈಲ ಅಂತಂತಂದ್ರೆ ಶಿವಶರಣರ ನುಡಿಗಡಣ ಒಸರು ಅಂತ ಅದ್ಭುತ ಮಾತಾಡ. ಶರಣರ ನುಡಿಗಡಣ, ಇದನ್ನು ಮೊದಲು ಹಾಕೋರ್ರಿ. ಇದನ್ನು ಉಳಿವೆ ಆಗಿರೋರು ತಿಳ್ಕೊಬೇಕು, ಯಡಿಯೂರಾಗಿರೋರು ತಿಳ್ಕೊಬೇಕು, ಗುಡ್ಡಾಪುರದಾಗಿರೋರು ತಿಳ್ಕೊಬೇಕು, ಮತ್ತು ಎಲ್ಲೆಲ್ಲೆಲ್ಲೆಲ್ಲಿ ಬಸವಣ್ಣವ್ರ ಗುಡಿ ಅದಾವ ನೋಡಲ್ಲೆಲ್ಲ ಕಾರ್ತಿಕ ಮಾಡ್ತಾರಲ್ಲ ಇವ್ರು ತಿಳ್ಕೊಬೇಕು. ಇವತ್ತು ಯಾವ ಪುಣ್ಯಾತ್ಮನ ಹೆಸರ ಮೇಲೆ ನಾವು ಆಚರಣೆ ಮಾಡಕತ್ತೀವಿ, ಎಲ್ಲದೆ ಸ್ವಾಮಿ? ನಮ್ಮ ಹಿಂದಿನವರು ಇದನ್ನು ಸಾರಾಸಗಟವಾಗಿ ತಿರಸ್ಕಾರ ಮಾಡ್ತಾರೆ, ಒಟ್ಟ ಒಪ್ಪೋದಿಲ್ಲ ಇದನ್ನು. ವೇಸ್ಟೇಜ್ ಅನ್ನೋದು ಒಪ್ಪೋದಿಲ್ಲ, ದಾನನ ಒಪ್ಪೋದಿಲ್ಲ ಅಂದ್ರೆ ದೀಪ ಹಚ್ಚೋದೇನು ಒಪ್ತಾರ ಅವ್ರು? ದಾನನ ಒಪ್ಪೋದಿಲ್ಲ ನಮ್ಮವರು. ಯಾಕಂದ್ರೆ ದಾನದಲ್ಲಿ ಅಹಂಕಾರ ಬರ್ತತೆ ಅಂತ ಹೇಳ್ತಾರೆ ಅವರು. ದಾನ ದೊಡ್ಡದಲ್ಲ, ದಾಸೋಹ ಅಂತ ಹೇಳ್ಬಿಟ್ರು ಅವರು. ದಾನದಲ್ಲಿ ಅಹಂ ಬ್ರಹ್ಮಾಸ್ಮಿ ಐತಿ, ದಾಸೋಹದಲ್ಲಿ ಸೋಹಂ ಹೋಕತಿ, ನಾಹಂ ಹೋಕತಿ, ದಾಸೋಹಂ ಬರ್ತತಿ. ಅದಕ್ಕೆ ಎಂ ಎಂ ಕಲಬುರ್ಗಿ ಅವ್ರು ಹೇಳ್ತಿದ್ರು, ಎಲ್ಲ ವಿರಕ್ತ ಮಠದ ಬೋರ್ಡ್ ಮೇಲೆ ಏನು ಬರೀರಿ ಅಂದ್ರೆ ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ. ನೋಡಿ, ಇದು ಈ ವ್ಯಾಖ್ಯೆಯನ್ನು ಬರೀರಿ ಅಂತ ಹೇಳಿದ್ರು ಅವರು. ಇದನ್ನು ಬರ್ಕೊಳ್ರಿ ನೀವು ಮಠಾಧೀಶರೆಲ್ಲ. ಇವ್ರು ಯಾಕೆ ಬರ್ಕೊಂತಾರ? ಇವ್ರು ಇದನ್ನು ಬರ್ಕೊಂಡ್ರೆ ಇವ್ರ ಮಠಕ್ಕೆ ಎಣ್ಣೆ ಬತ್ತಿ ಹಾಕೋರು ಕಡಿಮೆ ಅಕ್ಕಾರ, ಹೇಳಿಕೆ ಕೇಳಕ್ಕೆ ಬರೋರು ಕಡಿಮೆ ಅಕ್ಕಾರ, ಚೀಟಿದಾರ ಕಟ್ಕೊಳಕ್ಕೆ ಬರೋರು ಕಡಿಮೆ ಅಕ್ಕಾರ. ಹಾಂ, ಅದು ಎಲ್ಲೋ ಈಗ ಅಪ್ಕೊಂಡಾರ ಅವರು. ಇಳಕಲ್ಲ, ಗದಗ, ಚಿತ್ರದುರ್ಗ, ಬಾಲ್ಕಿ, ಒಂದಿಷ್ಟು ಸಣ್ಣ ಪುಟ್ಟ ಕರ್ನಾಟಕದ 6,000 ಮಠದೊಳಗೆ 6 ಮಠ ಒಪ್ಕೊಂಡವಂದ್ರೆ ಏನು ದೊಡ್ಡದಲ್ಲ.
ಏನು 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 ಅಲ್ಲ ಅಲ್ಲದು, ಪರ್ಸಂಟೇಜ ಅಲ್ಲದು, ಅನ್ನ ಬಾರದು ನಾವು ಅದನ್ನು. ಯಾಕಂದ್ರೆ ಒಂದು ಕಾಲಕ್ಕೆ ಇದ ಹುಬ್ಬಳ್ಳಿಯಾಗನ 32 ಮಠ ಇದ್ವು ಅಂತ. ಇವತ್ತು ಬಹುಶಃ ಹುಡುಕಾಡಿದ್ರೆ 32 ಮಠ ಸಿಗೋದಿಲ್ಲ, ಕೆಲವು ಮಠ ಲಯ ಆಗ್ಯಾವ. ನಾರಾಯಣಪುರವರು ವೀರಶೈವ ಮಠಗಳಂತ ಒಂದು ಪುಸ್ತಕ ಬರೀತಾರೆ, ಆದ್ರೆ ಅವ್ರಿಗೆ ಗೊತ್ತಿಲ್ಲ ವೀರಶೈವ ಲಿಂಗಾಯತ ಎರಡೂ ಒಂದೇ ಅನ್ನೋ ಭಾವದಾಗ ಕರ್ನಾಟಕದ ವೀರಶೈವ ಮಠಗಳಂತ ಬರೀತಾರೆ. ಅದ್ರಾಗ ಅವ್ರು ಹೇಳ್ತಾರೆ, ಭಾಳಷ್ಟು ಮಠಗಳು ಕರ್ನಾಟಕದಲ್ಲಿ ಸಂಸಾರಿಕರ ಮನೆಗಳಾದವು. ನೆನ್ಪಿಟ್ಕೋಬೇಕು, ಸಂಸಾರಿಕರ ಮನೆಗಳಾದವು. ಕಾರಣ ಏನಂದ್ರೆ ವಂಶಾವಳಿನ ಬಂದುಬಿಡುತ್ತಲ್ಲಿ, ವಂಶಾವಳಿ. ಮತ್ತೆ ಅದಕ್ಕೆ ಕೊಟೇಶನ್ ಏನು ಕೊಟ್ಟರು, ಪುತ್ರವರ್ಗ ಅಂತ ಇಟ್ಬಿಟ್ರು ಅವ್ರು. ಯಾರು ಪ್ರಶ್ನೆನ ಮಾಡಿರಬಾರ್ದು ನಮ್ಮನ್ನು. ಪ್ರಶ್ನೆ ಮಾಡಿಬಿಡ್ತಾರೆ ಜನ, ಪುತ್ರವರ್ಗದ ಮಠಪ್ಪ ನಮ್ಮದು, ನಮ್ಮ ನಂತರ ನಮ್ಮ ಅಣ್ಣನ ಮಕ್ಕಳನ್ನ ತಮ್ಮನ ಮಕ್ಕಳನ್ನ ಮಾಡೋರು ಅನ್ನೋವಂಗೆ ತಂದುಬಿಟ್ರು. ನೋಡ್ರಿ, ಇದೆಲ್ಲವೂ ನಾಟಕಿನ. ಅದಕ್ಕೆ ಇದನ್ನು ಹಿಂದಿನ ಕಾಲದಲ್ಲಿ ಒಂದು ಕನ್ನಡದ ಸಿನಿಮಾದಲ್ಲಿ ಕೂಡ ಖಂಡಿಸ್ತಾರೆ ಇದನ್ನು. ಆ ಸಿನಿಮಾದ ಹೆಸರು ನಾನು ಮರೆತಿದ್ದೀನಿ. ಈ ಮಠಗಳಲ್ಲಿ ಈ ವೈದಿಕೀಕರಣವನ್ನು ಮಾಡುವಂಥದ್ದನ್ನು ಪೂರ್ತಿ ಖಂಡಿಸ್ತಾರೆ, ಅದನ್ನು ಸಂಪೂರ್ಣ ಖಂಡಿಸ್ತಾರೆ. ಆ ಸಿನಿಮಾನ ಎಲ್ಲಿ ಓಡಿಸಿಕೊಳ್ಳಿಲ್ಲ ಮಠಾಧೀಶರು, ಒಳಗೊಳಗೆ ಮುಚ್ಚಿ ಹಾಕಿಸ್ಬಿಟ್ರು ಅದನ್ನು. ನೋಡಿ, ಇನ್ನು ಎಲ್ಲಿನ್ನದು ಅದು ಇತ್ತಿತ್ತಲಲ್ಲಿ ಯಾರ್ಯಾರ್ದೋ ಮೊಬೈಲ್ನಲ್ಲಿ ಓಡಾಡಕತ್ತೈತೆ ನೋಡ್ರಿ. ಬ್ರಿಟಿಷರ ಕಾಲದಲ್ಲಿ ಅದೊಂದು ನಮ್ಮದು ಕನ್ನಡನ ಸಿನಿಮಾದೊಂದು ಸಿನಿಮಾನೇ ಬಂತದು. ಅದನ್ನು ಮೊನ್ನೆ ಒಬ್ಬರು ಬ್ರಹ್ಮಾವರಂ ಅಂತಿದ್ರು ನೋಡ್ರಿ, ಬ್ರಾಹ್ಮಣ ಇದಕ್ಕೆ ತೀರ್ಕೊಂಡು ಅವರೇ ಆ ಪಾತ್ರ ಮಾಡಿದ್ರು ಅದ್ರಾಗ. ಅದನ್ನು ಮಠಗಳನ್ನು ವಿರೋಧ ಮಾಡೋ ಪಾತ್ರನ ಎಷ್ಟು ಚಲೋ ಮಾತಾಡ್ತಾನೆ ಅದ್ರಾಗ ಅಂದ್ರೆ, BASAVANNAನವರು ಹೇಳಿದ ಕಾಯಕ ಸಿದ್ಧಾಂತವನ್ನು ಮುಚ್ಚಿ ಹಾಕಿದ್ರಿ, ಮಂದಿ ಮನೆಗೆ ಹೋಗಿ ಭಿಕ್ಷಾ ಬೇಡ್ಕೊಂಡು ಬಂದು ಕರ್ಕೊಂಡು ಸಂಸಾರಿಕರನ್ನು ಬೆಳೆಸಾಕತ್ರಿ, ನಾಯಕ ಬರಲಿ ಮಠದೊಳಗೆ ಅಂತ ಹೇಳ್ತಾನೆ ನೋಡಿ. ಅದನ್ನು ಮುಚ್ಚಿ ಹಾಕಿಬಿಟ್ರೆ ಆ ಸಿನಿಮಾನ ಓಡಿಸ್ಕೊಳ್ಳಿಲ್ಲ ಅದನ್ನು. ಹಿಂದಿ ಒಳಗೊಂದು ಶೂದ್ರ ಅಂತ ಒಂದು ಸಿನಿಮಾ ಬಂತು ಹಿಂದೆ 70 ವರ್ಷದಿಂದ, ಅದನ್ನೂ ಮುಚ್ಚಿ ಹಾಕಿಸಿಬಿಟ್ರೆ ಅದನ್ನು. ಅಂದರೆ ಇನ್ನೂ ನಮ್ಮನ್ನು ಗೊತ್ತಿಲ್ಲದಂಗನ ನಮ್ಮನ್ನು ಹೈಜಾಕ್ ಮಾಡುವಂಥ ಕೆಲವು ಪಟ್ಟಭದ್ರ ಹಿತಾಸಕ್ತರು ಜೀವಂತವಾಗಿ ಉಳಿದಿದ್ದಾರೆ. ಅವರು ಸತ್ತಿಲ್ಲ, ಇನ್ನೂ ಅದಾರ. ಅವೆಲ್ಲ ಮನುವಿನ ತಳಿಗಳವು, ಆಧುನಿಕ ಮನುಗಳಂತ ಕರೆ ಕಡ್ಡಿ ಇಲ್ಲ ಅವನು ನೋಡಿ. ರಕ್ತ ಬೀಜಾಸುರನ ವಂಶ ಅಂತ ಕರೆ ಕಡ್ಡಿ ಇಲ್ಲ, ಅದಾರ ಅವ್ರು, ಇನ್ನೂ ಅದಾರ. ಈ ಆಚರಣೆಗಳನ್ನು ಬಿಡಾಕ ತಯಾರಿಲ್ಲ ಅವರು. ಹಠಾತ್ತಾಗಿ ಮತ್ತೀಗ ಇತ್ತಿತ್ತಲಾಗ ಒಂದು ಕೊಟೇಶನ್ ಬಂದತ್ತೀಗ, ಬಸವ ದೀಪೋತ್ಸವ ಅಂತ ನೋಡಿ. ಯಾವುದು BASAVANNA ಬ್ಯಾಡ ಅಂದ್ ಅವನ ಹೆಸರು ಮೇಲೆ ಮಾಡಿಬಿಡೋದು. ಜ್ಯೋತಿಷ್ಯವನ್ನು ಬಸವಣ್ಣವ್ರು ಬ್ಯಾಡ ಅಂದರು, ಪಂಚಾಂಗವನ್ನು ಬಸವಣ್ಣವ್ರು ಬ್ಯಾಡ ಅಂದರು, ಬಸವೇಶ್ವರ ಪಂಚಾಂಗನ ತೆಗೆದುಬಿಟ್ರು. ನೋಡಿ, ಯಾರು ಬ್ಯಾಡ ಅಂತಾರೆ ಅವ್ರ ಹೆಸರು ಇಟ್ಬಿಟ್ರೆ ಮುಗ್ದ ಹೋತಲ್ಲ, ಪ್ರಶ್ನೆ ಮಾಡೋರ ಇಲ್ಲ, ಇರೋದಿಲ್ಲ. ನಾವು ಅಂದಿವಿ, ವಾರವೆಂದರೆಯೇ ಸಂಗಯ್ಯ, ದಿನವೆಂದರೆಯೇ ಸಂಗಯ್ಯ, ಹಗಲೆಂದರೆಯೇ ಸಂಗಯ್ಯ, ಇರುಳೆಂದರೆಯೇ ಸಂಗಯ್ಯ, ನಿಮ್ಮವ ಪೂಜಿಸುವಂಗೆ ಭವಕರ್ಮವೆಲ್ಲಿಯದು ಸಂಗಯ್ಯ ಅಂತ ಹೇಳ್ತಾರ. ವ್ಯತಿಪಾತ ವೆಗ್ಗಳ, ಮುಹೂರ್ತದಿಂದ ಅತ್ತತ್ತ, ಶಾಸ್ತ್ರ ತರ್ಕಗಳಿಂದ ಅತ್ತತ್ತ, ನಕ್ಷತ್ರಗಳಿಂದ ಅತ್ತತ್ತ, ಗ್ರಹ ತಾರೆಗಳಿಂದ ಅತ್ತತ್ತ ಮಿಗಿಲಾದ ಅಸಾಮಾನ್ಯವಾಗಿರ್ತಕ್ಕಂಥ ಪರಮಾತ್ಮನನ್ನು ಒಪ್ಪಿದಂಥ ಶರಣರ ಹೆಸರ ಮೇಲೆ ಪಂಚಾಂಗಗಳು ಬಂದು, ಬಸವೇಶ್ವರ ಪಂಚಾಂಗ ಬಂತು. ಅಸಲಿ ಪಂಚಾಂಗ ಮೊದಲಿತ್ತು, ಈಗ ಮತ್ತೆ ಬಸವೇಶ್ವರ ಪಂಚಾಂಗನ ಬಂದ್ಬಿಟ್ಟೈತಿ ನೋಡ್ರಿ.
ಅಂದರೆ ಶರಣರನ್ನು ಸ್ಥಾವರೀಕರಣಗೊಳಿಸಾಕತ್ತೀವಿ, ಜಂಗಮವಾದಂಥ ಶರಣರನ್ನು ಸ್ಥಾವರಗೊಳಿಸಾಕತ್ತೀವಿ. ಯಾವ ವಿಗ್ರಹಗಳನ್ನು ಆರಾಧನೆ ಮಾಡಬೇಡ್ರೋ ಮಾರಾಯ, ಲಿಂಗನಿಷ್ಠೆ ಕಡಿಮೆ ಆಕತಿ ಅಂದರು ಅವರನ್ನು ವಿಗ್ರಹ ರೂಪದಲ್ಲಿ ಉಳಿಸಾಕತ್ತೀವಿ. ಮತ್ತದಕ್ಕೆ ನಾವು ಸಮರ್ಥನೆ ಭಾಳ ಮಾಡ್ತೀವಿ. ಏನು ಮಾಡ್ತೀವಿ? ಬಂದಂಥವ್ರಿಗೆ ಗೊತ್ತಾಗಬೇಕಲ್ಲ, ಹಿಂಗಿತ್ತಂದ್ರೆ ಗೊತ್ತಾಕತಿ. ಬೌದ್ಧರನ್ನ ನಾವು ಯಾಕೆ ಮಚ್ಕೋಬೇಕಂದ್ರೆ ಬೌದ್ಧರು ಇದಕ್ಕೆ ವಶ ಆಗಲಿಲ್ಲ, ಎಂದೂ ಬೌದ್ಧರು ಇದನ್ನು ಒಪ್ಪಲಿಲ್ಲ ನೋಡ್ರಿ. ಅವ್ರು ಇದನ್ನು ಅವಾಗೂ ತುಳಿದ್ರು, ಈಗೂ ಗಟ್ಟಿಯಾಗೆ ತುಳಿತಾರೆ ಅದನ್ನು. ಆದರೆ ಒಂದು ಸತ್ಯ ಗೊತ್ತಿರಲಿ, ಪಂಜಾಬದಲ್ಲಿ ಸಿಖ್ರಂತ ಬರ್ತಾರೆ, ಅವರು ಕೂಡ ಇದನ್ನು ಒಪ್ಕೊಳ್ಳಿಲ್ಲ. ಅವರು ಕೂಡ ಇದಕ್ಕೆ ಪ್ರತಿ ವಿರುದ್ಧಾಗೇನ ಅದಾರ, ಅವರ ಆಚರಣೆಗಳು ಕೂಡ ಇದನ್ನು ಒಪ್ಪೋದಿಲ್ಲ ಅವರು ಕೂಡ. ಸಿಖ್ಖರು ಗುರುನಾನಕರ ಸಿದ್ಧಾಂತಗಳನ್ನು, ಗ್ರಂಥಾಸಾಹೇಬವನ್ನು ಅಚ್ಚುಕಟ್ಟಾಗಿ ಪಾಲಿಸುತ್ತಾರೆ. ನಿಮ್ಮ 12ನೇ ಶತಮಾನದ BASAVANNAನವರ ಭ್ರತ್ಯಾಚಾರವನ್ನು ಅತಿ ಚಂದ ಪಾಲಿಸಿದವರು ಸಿಖ್ ಧರ್ಮದವ್ರು, ನೆನಪಿಟ್ಟುಕೊರು. ಅವ ದೇಶದ ರಾಷ್ಟ್ರಪತಿ ಅದಾನಂದ್ರೂ ಗುರುದ್ವಾರದ ಮುಂದೆ ಹೋಗಿ ಮಂದಿ ಚಪ್ಪಲ್ ವರ್ಷ ಬರ್ಬೇಕವ, ಸೇವಾ ಮಾಡಬೇಕವ. ಅವರಷ್ಟು ಭ್ರತ್ಯಾಚಾರ ನಮ್ಮಂತಿಕ್ಕಿಲ್ಲ. ನಮ್ಮ ಭ್ರತ್ಯಾಚಾರದ ಬಗ್ಗೆ ಉಪನ್ಯಾಸಗಳು ಭಾಳ ಕೊಡ್ತೀವಿ ನಾವು. ಭ್ರತ್ಯಾಚಾರದ ಬಗ್ಗೆ ನಾವು ಇವತ್ತಿಗೂ ಖಂಡಾಪಟ್ಟಿ ಹೇಳ್ತೀವಿ. ಇವತ್ತಿಗೂ ನಮಗಿನ್ನೂ ಸ್ವಾಮಿಗಳು ಒಂದೇ ವೇದಿಕೆ ಮ್ಯಾಗ ಬರೋಕೆ ಹಿಂದೆ ಮುಂದೆ ನೋಡ್ತೀವಿ ನಾವು. ಜಗದ್ಗುರು ಪೀಠದವರು, ಅವ್ನು ಸಣ್ಣ ಮಠದವ, ಅವನ ಮಗ್ಳು ಹೆಂಗೆ ಕುಂದ್ರು ನಾವು ನೋಡ್ರಿ. ಅದಾವ ಇವು ಭೇದಗಳು. ಏನು ದೊಡ್ಡಾಗದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ. ಆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮುಂದೊಂದು ಜ ಹಚ್ಚಿಬಿಟ್ರೆ ಮುಗಿದೋದು ಜಗದ್ಗುರು ಅಂತ. ಅದಕ್ಕೆ ಚನವೀರ ಕಣಿವೆ ಬರಿತಾನ, ಭೂಮಿ ಮ್ಯಾಲೆ ಜಗತ್ತು ಭಾಳ ದೊಡ್ಡದೈತಿ, ಎಲ್ಲೆಲ್ಲಿ ಜಾಗ ಅದಾವ ಜಾಗ ಅದು ತುಂಬ ಜಗದ್ಗುರುಗಳು ನೋಡಿ ನೋಡಿ ಬ್ಯಾಸರ ಆತ್ ನನಗಂತ ಹೇಳ್ತಾನೆ. ನೋಡಿ, ಜಾಗ ಅದು ತುಂಬ ಜಗದ್ಗುರು. ಚಂದ್ರಶೇಖರ್ ಪಾಟೀಲ್ ಚಂಪಾ ಅವ್ರ ಮಾತು ಕೇಳಬೇಕು. ಈ ದಿಕ್ಕಿಗೆ ಹೋದ್ರೆ ಅಲ್ಲೊಬ್ಬ ಜಗದ್ಗುರು, ಈ ದಿಕ್ಕಿಗೆ ಹೋದ್ರೆ ಅಲ್ಲೊಬ್ಬ ಜಗದ್ಗುರು. ಬಹುಶಃ ಇವರು ಒಂದು ನಮೂನೆ ಹಿಂದಿನ ಕಾಲದಾಗ ರಾಜರ ಕೈಯಾಗ ಮಾಂಡಲಿಕರು ಅಂತಿದ್ರು. ಮಾಂಡಲಿಕರ ಒಂದೊಂದು ಪ್ರಾಂತಕ್ಕೆ ಒಬ್ರೊಬ್ರು ಮಾಂಡಲಿಕರು ಇದ್ರು. ಹಂಗೆ ಮಾಂಡಲಿಕರನ್ನ ಕಡ್ಡಿಯಲ್ಲಿ ಇವ್ರನ್ನಂತ ನಾವು ನೋಡ್ರಿ. ಜಾಗ ಹೆಚ್ಚು ಕಡಿಮೆ ಡೆಮಾಕ್ರಸಿಯನ್ನು ವಿರೋಧ ಮಾಡಿದವರೇ ಇವರೆಲ್ಲ ಜಗದ್ಗುರುಗಳು. ಪ್ರಜಾಪ್ರಭುತ್ವ ಒಪ್ಪುದಿಲ್ಲ ಇವ್ರು. ಪ್ರಜಾಪ್ರಭುತ್ವ ಒಪ್ಪಿಬಿಟ್ರೆ ಸಮಾನತೆ ಒಪ್ಕೋಬೇಕಾಕತಿ, ನಮ್ಮದೇನು ನಡೀದಿಲ್ಲ ಅಂತ ಹೇಳ್ತಾರೆ ಅವ್ರು. ನೋಡ್ರಿ, ಭಾಳ ಮಜಾ ಅದೇ ಇದು. ಇದನ್ನು ಹೇಳಬೇಕು ಹೇಳಬಾರ್ದು ಒಮ್ಮೆ ನಮ್ಮಂಥ ಸ್ವಾಮಿಗಳು, ಭಾಳ ಮಜಾ ಅದೇ ಇದು. ಇದು ಯಾಕೆ ಹಿಂಗದ ಅಂದ್ರೆ ಸ್ಟೇಟಸ್ಸಿಗೆ ಬಿದ್ದೀವಿ ನಾವು ನೋಡಿ. ಆದರೆ ಈ ಸ್ಟೇಟಸ್ ಸಿಖ್ ಧರ್ಮದವ್ರಂತೆಕ್ಕಿಲ್ಲ. ಬೇಕಾದಂಥವು ಇರಲಿ. ಜ್ಞಾನಿ ಸಿಂಗ್ ಉಪರಾಷ್ಟ್ರಪತಿನೂ ರಾಷ್ಟ್ರಪತಿ ಇದ್ದ, ಜ್ಞಾನಿ ಜೇಲ್ ಸಿಂಗ್, ಜ್ಞಾನಿ ಸಿಂಗ್ ಅಂತ ಒಬ್ರು ಯಾರೋ ಇದ್ದರು, ರಾಷ್ಟ್ರಪತಿ ಇದ್ದರು. ಅವರು ಗುರುದ್ವಾರಕ್ಕೆ ಹೋದ ಸಂದರ್ಭದಲ್ಲಿ ಅವರು ಸ್ವತಃ ಅಲ್ಲಿ ಸ್ವರ್ಣ ಮಂದಿರದಲ್ಲಿ ಅಲ್ಲಿ ಆ ಗುರುದ್ವಾರದ ಮುಂದೆ ಕುಂತು ಅವರು ಒಂದಿಷ್ಟು ಹೊತ್ತು ಸೇವಾ ಮಾಡೇ ಒಳಗೆ ಗುರುನಾನಕ್ ಗ್ರಂಥ ಸಾಹೇಬ್ ದರ್ಶನ ತೊಗೊಂಡು ಬಂದರು. ಮಾಡ್ರಪ್ಪ ನಿಮ್ಮಲ್ಲಿ ನೋಡೋಣ, ಏನಿಲ್ಲ, ಒಬ್ಬ MLA ಒಬ್ಬ ಕಾರ್ಪೊರೇಟರ್ ಅದಾನಂದ್ರೆ ತೊಗೊಂಡು ಬಂದು ನೆಟ್ಟಗೆ ಅವ್ರ ಕುರ್ಚಿ ಹಾಕಿ ಮೇಲೆ ಕುಂದ್ರಿಸ್ತಿರು ನೀವು, ಅವ್ರು ಕೆಳಗೆ ಬರಾಕವಲ್ಲ ಅಂತಾರ. ಭ್ರತ್ಯಾಚಾರ ಹೇಳಬೇಡ್ರಿ, ಬದುಕಿನ್ಯಾಗ ಬದುಕ್ರಿ ನೀವು, ತಾನೇ ಭ್ರಷ್ಟಾಚಾರ ದೊಡ್ಡದಾಗ್ತದೆ ನೋಡ್ರಿ. ಮನಮೋಹನ್ ಸಿಂಗ್ರಂಥವ್ರು 10 ವರ್ಷ 2 ಪೀರಿಯಡ್ ಪ್ರಧಾನಮಂತ್ರಿ ಆದರು, ನೆನೆಸ್ಕೋಬೇಕು. ಅವರು ಕೂಡ ಇವತ್ತಿಗೂ ಗುರುದ್ವಾರದ ಮುಂದೆ ಹೋದ್ರೆ ಆ ಕೆಲಸ ಮಾಡೇ ಒಳಗೆ ಹೋಗ್ತಾರೆ. ಯಾಕಂದ್ರೆ ಹೇಳ್ಯಾನ, ಶರಣರು ಪಕ್ಕ ಹೇಳ್ಯಾರ, ನಿಮ್ಮ ಪಾದಕ್ಕೆ, ನಿಮ್ಮ ಶರಣರ ಪಾದದ ಚಮ್ಮಾವುಗೆಗೆ ಪೃಥ್ವಿ ಸಮಬಾರದಯ್ಯ ಅಂತ ಹೇಳ್ಯಾರ BASAVANNAನವರು. ನಿಮ್ಮ ಶರಣರ ಚಮ್ಮಾವುಗೆಗೆ ಕಾಯ್ದು ಬದುಕುವಂತೆ ಮಾಡಯ್ಯ ಅಂತ ಹೇಳ್ತಾರೆ. ನಮ್ಮವರು ಅದನ್ನು ಹೇಳಿದರು, ಆಚರಣೆ ಒಳಗೆ ತಂದರು. ಆದ್ರೆ ಅವರ ಸಂತತಿಯವರು ಇವತ್ತು ನಾವು ಸ್ಟೇಟಸ್ಸಿಗೆ ಬಿದ್ದೀವಿ, ನಮ್ಮಲ್ಲಿ ಭ್ರಷ್ಟಾಚಾರ ಇಲ್ಲ. ಇವತ್ತು ಗುರುನಾನಕ ಹೇಳಿದ್ದನ್ನು ಅಚ್ಚುಕಟ್ಟಾಗಿ ಇವತ್ತು ಪಂಜಾಬದ ಜನ ಪಾಲಿಸ್ತಾರೆ. ಆಸ್ಟ್ರೇಲಿಯಾ ಆದಂಥ ಆಸ್ಟ್ರೇಲಿಯಾ ಖಂಡದಾಗ ಹೆಚ್ಚು ಭೂಪ್ರದೇಶವನ್ನು ತಮ್ಮ ಕಡೆ ಕೈವಶ ಮಾಡಿಕೊಂಡ ಜನಾಂಗ ಅಂದ್ರೆ ಅದೇ ಸಿಖ್ ಜನಾಂಗ. ನೆನಪಿಟ್ಕೋಬೇಕು, ಒಬ್ಬರು ಕೂಡ ಇವತ್ತಿಗೂ ಕೈ ಒಡ್ಡಿ ಬೇಡೋದಿಲ್ಲ. ನಮ್ಮವ್ರು ಹೇಳ್ಯಾರ, ಹೊತ್ತು ಮುಣಗೋದ್ರಾಗ ನೀ ದುಡ್ದ ಉಂಡ ಅಂತ ಹೇಳ್ಯಾರ. ಅದಕ್ಕೆ ಹೇಳ್ತಾರೆ, ಪ್ರಪಂಚದಾಗ ಎಲ್ಲಿನೂ ಭಿಕ್ಷಾ ಬೇಡುವಂಥ ಸಿಕ್ಕರು ಸಿಗೋದಿಲ್ಲ ಅಂತ ನೋಡ್ರಿ. ಎಷ್ಟು ತತ್ವವನ್ನು ಕಟ್ಟಾಗಿ ಪಾಲಿಸ್ತಾರೆ. ನಮ್ಮಲ್ಲಿ ಬೇಡುವಾತ ಜಂಗಮನಲ್ಲ, ಬೇಡಿಸಿಕೊಂಡು ನೀಡುವಾತ ಭಕ್ತನಲ್ಲ ಅಂತ ವಚನಕಾರ ಹೇಳ್ತಾರೆ. ದುರಂತ ಅಂದ್ರೆ ಬೇಡಲಾರ್ದ ನಮ್ಮ ಮಂದಿ ಕೊಡೋದೇ ಇಲ್ಲ. ಸಿದ್ಧಾಂತಗಳು ಎಷ್ಟು ವ್ಯತ್ಯಾಸ ಆಕ್ಕಾವ ನೋಡ್ರಿ. ಕೇಳಬೇಕ ನಾವು. ಅದಕ್ಕೆ ನಾವು ಒಬ್ಬ ಸ್ವಾಮಿಗಳನ್ನ ಕೇಳಿದೆ, ಒಂದು ಪತ್ರಿದಳಕ್ಕೆ 5 ರೂಪಾಯಿ ತೊಗೊಂಡ್ರು. 5 ರೂಪಾಯಿ ಒಂದು ಪತ್ರಿದಳ ಅಲ್ಲಿ ಬರೆಸ್ಬೇಕಂತ, ಹಿಂಗೆ ಒಂದು ಪತ್ರಿದಳ ಕೊಡ್ತಾರಂತ, ಅದನ್ನು ತೊಗೊಂಡು ಬಂದು ಅಲ್ಲಿ ಲಿಂಗಕ್ಕೆ ಏರಿಸಿ ಹೋಗ್ಬೇಕಂತ. ಅಲ್ಲೇ ಆರಕ್ಯಾರೋ ಬಿತ್ತಿದ ಹೂಪತ್ರಿಯ ತಂದು ಲಿಂಗಕ್ಕೆ ಏರಿಸಿ ಏನೆಂಬ ಮೂಳರ ನೋಡಿ ನಗುತ್ತಿದ್ದ ಅಂಬಿಗರ ಚೌಡಯ್ಯ ಅಂತ ಹೇಳ್ತಾರೆ. ಗಿಡಗಳ ಪತ್ರಿ ಹೂ ಬೆಳೆಸ್ಯಾವ, ಆ ಪತ್ರಿ ತೊಗೊಂಡು ಬಂದು ನೀನ 5 ರೂಪಾಯಿಗೊಂದು ಪಾವತಿ ಹರಿಸಿ 5 ರೂಪಾಯಿ ಕೊಡೋದಂತ, ಗಂಡ ಹೆಂಡತಿ ಕೂಡಿ ಬರೋದಂತ, ಪತ್ರಿದಳ ಇಸ್ಕೊಳ್ಳೋದಂತ, ಬಂದು ಲಿಂಗಕ್ಕೆ ಏರಿಸೋದಂತ, ಒಂದು ನಿಮಿಷ ಧ್ಯಾನ ಮಾಡೋದಂತ, ನಮಸ್ಕಾರ ಮಾಡಿ ಹೋಗಿಬಿಡೋದಂತ. 5 ರೂಪಾಯಿ ಕೊಟ್ಟು ಪತ್ರಿದಳ ಏರಿಸೋದ್ರಿಂದ ಗಂಡನ ಆಯುಷ್ಯ ಹೆಂಡತಿ ಆಯುಷ್ಯ ಹೆಚ್ಚಾಕತ್ತೆ ಅಂತ ಕೊಟೇಶನ್. ಇದು ಹೆಂಗೆ ಸಾಧ್ಯ? ಮಂದಿ ಕಡೆಯಿಂದ ರೊಕ್ಕ ತಗೊಂಡು ಬಿಲ್ಪತ್ರಿ ಏರ್ಸಾಕ್ ಹಚ್ಚಿದವ್ರ ಮೇಲೆ ಕೇಸ್ ಅದಾವ. ಇವ್ರ ಮಾತು ಕೇಳಿ ಗಂಡ ಹೆಂಡ್ರ ಆಯುಷ್ಯ ಹೆಚ್ಚಾಕತ್ತೆ ಅಂತ ಹೋಗಿ 5 ರೂಪಾಯಿ ಕೊಟ್ಟು ಪತ್ರಿದಾಳಿ. ನಾನು ಒಬ್ರನ್ನ ಕೇಳಿದೆ, ಇದು ತಪ್ಪಲ್ವಾ? ತಪ್ಪು ಅನ್ನೋದು ಗೊತ್ತೈತಿ, ಆದ್ರೆ ಮಠ ಕಟ್ಟಕೈತಿ ರೊಕ್ಕ ಕೊಡೋದ್ರೆ ಯಾವ ಮಕ್ಕಳು ಕೊಡ್ತಾರೆ? ಹಿಂಗೆ ಹೇಳಿದ್ರೆ ಜಕ್ಕಸ್ತಾ ಕೊಡ್ತಾರೆ. ಅಂದರೆ ಒಂದೊಂದು ಸಲ ಅನಿವಾರ್ಯವಾಗಿ ಸ್ವಾಮಿಗಳವರು ಇದನ್ನು ಮಾಡ್ತಾರೆ. ನಾನು ಕೇಳಿದೆ, ನಾನು ಒಂದು ಮಠದಾಗ ದೀಪೋತ್ಸವ ಮಾಡಕತ್ತಿದ್ರು. ಅಲ್ಲ, ಇದನ್ನು ನಮ್ಮವ್ರು ಹೇಳೋದಿಲ್ಲ, ಇದನ್ನು ಆಚರಣೆ. ಮಠಕ್ಕೆ ಮಂದಿ ಬರೋದಿಲ್ಲ ರೀ, ಒಂದೇ ಕಾರಣ, ಯಾವ್ದಾರ ನೆಪದಾಗ ಅವ್ರನ್ನ ಮಠಕ್ಕೆ ಕರ್ಕೊಂಬರ್ಬೇಕಾಗೈತಿ, ಅದಕ್ಕೆ ಇದನ್ನು ದೀಪ ಹಚ್ಚೋದು. ಇನ್ನೊಂದು, ಅವ್ರ ಹತ್ತ ಹೊಕ್ಕರಿಲ್ಲ, ದೀಪ ಹರಿಸಿ ಎಣ್ಣೆ ತೆಗೆದು ಒಳಗಿಟ್ಟು ಬಿಡೋದು. ಇದನ್ನು ಹೇಳಿದ್ರು ಅವರು. ಒಂದು ಥರ ನಗಿ ಬಂತು ನನಗೆ, ಗುರುಗಳೇ ಇದು ತಪ್ಪಾಗ್ತೈತಲ್ಲ, ಹಾಸಿ ದುಡಿದರೆ ತನಗುಂಟು ತನ್ನ ಪ್ರಮತ್ತರಿಗುಂಟು ಅಂತ ಹೇಳ್ಯಾರ. ಎಟ್ಟೈತಿ ಇದ್ರಾಗ ಬದುಕೋನಲ್ಲ. ಹೌದ್ರಿ, ನಮಗೂ ಆಸೆಗಳು ಅದಾವಲ್ಲ, ನಾವು ದೊಡ್ಡದು ಕಟ್ಟಬೇಕಂತ ಮಾಡೀವಿ, ದೊಡ್ಡದು ಹಿಡಿಬೇಕಂತ ಮಾಡೀವಿ, ಜನ ಕೇಳಿದ್ರು ಕೊಡೋದಿಲ್ಲ, ಸರಳ ಎಂದು ಕೊಟ್ಟು ಮಂದಿ ಅಲ್ಲಿ ಇವರು ಇವ್ರ ಕಡೆಯಿಂದ ಇಸ್ಕೋಬೇಕಾದ್ರೆ ಏನಾರ ಒಂದು ಹೇಳಾಕಬೇಕು ನಾವು ಅಂತ ಹೇಳಿದರು. ಅಂದರೆ ಒಮ್ಮೊಮ್ಮೆ ಆಮಿಷಗಳಿಗೆ ಒಳಗಾಗಿ ಮಠಾಧೀಶರು ಮೂಢನಂಬಿಕೆಗಳನ್ನು ಹಠಾತ್ತಾಗಿ ಬಿತ್ತುವಂಥ ಪ್ರಯತ್ನನೂ ಕೂಡ ಮಾಡಿದರು. ಭಕ್ತರಾದವರು ಕೂಡ ಅದನ್ನು ಪ್ರಶ್ನೆ ಮಾಡಲಿಲ್ಲ. ಚಲೋ ಆಕತ್ತೆ ಅಂದ್ರೆ ಇವರು ಮೊದಲ ಕಾಮಿತ ಫಲವನ್ನು ಬಯಸಿದವರು ಇವರು. ಇವ್ರಿಗೆ ಮುಕ್ತಿ ಗಿಕ್ತಿ ಅದೆಲ್ಲ ಬೇಡ, ಇವರಿಗೆ ಶರಣ ಸಂಘ ಅನುಭವ ಅದೆಲ್ಲ ಬೇಡ. ಇವರು ಮಠ ಚಂದ ಇರಬೇಕಪ್ಪ, ಶ್ರೀಮಂತರಾಗಿರ್ಬೇಕು, ರೋಗ ರುಜಿನ ಬರಬಾರ್ದು, ದೌಡು ಸಾಯಬಾರ್ದು, ಇಟ್ಟು ವರ ಯಾರು ಬೇಕಾದ್ರೆ ಕೊಡಲಿ, ಹೋಗಿ ಅವರಿಗೆ ದಾಸರಕ್ಕಿವನು.
ಮುಂದಿಂದ ಯಾವ ಕಂಡಾನ ಅದನ್ನು ಸತ್ತ ಮೇಲೆ ಸ್ವರ್ಗ ನರಕ ಅದೇನು ಗೊತ್ತಿಲ್ಲ. ಇರೋ ಮಠ ಗಂಡಿಗೆ ಏನಾಗಬಾರ್ದು, ಹೆಂಡತಿಗೆ ಏನಾಗಬಾರ್ದು, ಮಕ್ಕಳಿಗೆ ಚಲೋ ನೌಕರಿ ಸಿಗಬೇಕು, ಮನೆಗೆ ಚಲೋ ಸ್ವಸ್ತ್ಯಾರು ಬರ್ಬೇಕು, ಸಂಪತ್ತು ಗಳಿಸ್ಕೋಬೇಕು, ಚಲೋತ್ನಾಗ ಹಿಡಿಬೇಕು, ಚಲೋತ್ನಾಗ ಮಾಡಬೇಕು. ಸಾಯಿ ಮಠ ನಮಗೆ ಏನೇನೋ ಒಂದು ಸೊಳ್ಳೆ ಸಹಿತ ಕಡಿದ್ರೆ ಏನಾಗಿರಬಾರ್ದು. ಹಿಂಗೆ ಮಾಡಿ ಹಿಂಗೆ ಅಂಡಿರ್ಬೇಕಾದ್ರೆ ನೀವು ಇವತ್ತೈದು ಧರ್ಮ ಬಿಟ್ಟು ಹೋಗಿಬಿಡ್ತಾರೆ. ಬಿಟ್ಟಾರಲ್ಲ ಎಷ್ಟೋ ಮಂದಿ. ಎಂದೇವ್ರನ್ನ ತಿದ್ದಾಕ ಸಾಧ್ಯ ಐತಿ.